ಮಾನವ ಜಾತಿ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಅರೌಂಡ್ ಎರಡು ಲಕ್ಷ ಟನ್ಸ್ನಷ್ಟು ಗೋಲ್ಡ್ ಅನ್ನ ನಾವು ಮೈನ್ ಮಾಡಿರ್ತೀವಿ, ಭೂಮಿಯಿಂದ ತೆಗೆದಿರ್ತೀವಿ. ಇದರಲ್ಲಿ ಐವತ್ತು ಪರ್ಸೆಂಟೇಜ್ನಷ್ಟು ಗೋಲ್ಡ್ ಬಂದು ಜ್ಯುವೆಲರಿ ಫಾರ್ಮಲ್ಲಿ ಇರೋದು. ಇನ್ನು ಇಪ್ಪತ್ತು ಪರ್ಸೆಂಟೇಜ್ನಷ್ಟು coin, gold mutual fund, E T ಎಫ್ಸ್ಗಳಲ್ಲಿದ್ದರೆ ಹದಿನೆಂಟು ಪರ್ಸೆಂಟೇಜ್ನಷ್ಟು ಸೆಂಟ್ರಲ್ ಬ್ಯಾಂಕ್ಸ್ಗಳು, ದೇಶದ ಸೆಂಟ್ರಲ್ ಬ್ಯಾಂಕ್ಸ್ಗಳು ಹೊಂದಿರುತ್ತೆ. ರಿಮೈನಿಂಗ್ ಬಂದು ಮೆಡಿಕಲ್ ಚಿಪ್ಸ್ಗಳಿರ್ಬೋದು, ಎಲೆಕ್ಟ್ರಾನಿಕ್ಸ್, ಸ್ಮಾರ್ಟ್ ಫೋನ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ ಯೂಸ್ ಆಗ್ತಿದೆ. ಅಂಡ್ ಭಾರತೀಯರು ನಾವು ಇಷ್ಟು ಇಷ್ಟಪಡ್ತೀವಿ ಗೋಲ್ಡ್ ಅನ್ನ ಅಂತ ಅಂದ್ರೆ, ಯುನೈಟೆಡ್ ಸ್ಟೇಟ್ಸ್ ಇರ್ಬೋದು, ಜರ್ಮನಿ ಇರ್ಬೋದು, ಇಟಲಿ, ಫ್ರಾನ್ಸಿನ ಸೆಂಟ್ರಲ್ ಬ್ಯಾಂಕ್ಸ್ಗಳು ಹೋಲ್ಡ್ ಮಾಡ್ತಕ್ಕಂತಹ ಗೋಲ್ಡ್ಕಿನ್ನ ಜಾಸ್ತಿ ಗೋಲ್ಡ್ ನಮ್ಮ ಟೆಂಪಲ್ಸ್ಗಳು ಹಾಗೆ ನಮ್ಮ ಮನೆಯಲ್ಲಿ ಇವತ್ತಿನ ಮಟ್ಟಿಗೆ ಇರುತ್ತೆ. U S central bank around eight thousand one hundred tons ನಷ್ಟು ಗೋಲ್ಡ್ ಅನ್ನ ಇವತ್ತಿನ ಮಟ್ಟಿಗೆ ಹೊಂದಿದ್ರೆ, ರಷ್ಯಾ ಎರಡ್ ಸಾವಿರದ ಮುನ್ನೂರ ಮೂವತ್ತೆರಡು ಟನ್ಸ್ ನಷ್ಟು ಹೊಂದಿರುತ್ತೆ. ಬಟ್ ಇಂಡಿಯನ್ ಕನ್ಸ್ಯೂಮರ್ಸ್ಗಳು ಅರೌಂಡ್ ಇಪ್ಪತ್ತೊಂದು ಸಾವಿರ ಟನ್ಸ್ ಆಫ್ ಗೋಲ್ಡ್ ಅನ್ನ ಇವತ್ತಿನ ಮಟ್ಟಿಗೆ ಹೊಂದಿರ್ತಾರೆ. ಈ ಎಲ್ಲಾ ದೇಶಗಳಿಗಿನ್ನ ಜಾಸ್ತಿ ಗೋಲ್ಡ್ ನಮ್ಮ ಹತ್ರ ಇರುತ್ತೆ. ಗೋಲ್ಡಿನ ಬಗ್ಗೆ ನಮಗಿರ್ತಕ್ಕಂತಹ ವ್ಯಾಮೋಹ ಒಂದು ಕಡೆಗಾದ್ರೆ, gold is one of the best investment opportunities ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ಗೋಲ್ಡ್ ಅನ್ನ ನೀವು ಇವತ್ತಿನ ಮಟ್ಟಿಗೆ ಕನ್ಸಿಡರ್ ಮಾಡಿಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲಿ ಅಂತಂದ್ರೆ ತುಂಬಾ ದೊಡ್ಡ ಮಿಸ್ಟೇಕ್ ಅನ್ನ ನೀವು ಮಾಡ್ತಿದ್ದೀರಾ. Because ಕಳೆದ ಇಪ್ಪತ್ತು ವರ್ಷದಲ್ಲಿ ಹನ್ನೊಂದು ಪರ್ಸೆಂಟೇಜ್ ನಷ್ಟು every year on year compounded growth ಅನ್ನ ಗೋಲ್ಡ್ ಕೊಟ್ಟಿರುತ್ತೆ ಹೂಡಿಕೆದಾರರಿಗೆ. ನಲವತ್ತು ವರ್ಷದ ಡೇಟಾ ನಾವು ನೋಡ್ತೀವಿ ಅಂತಂದ್ರೆ ಬರೀ ಏಳೇ ವರ್ಷದಲ್ಲಿ ನೆಗೆಟಿವ್ ರಿಟರ್ನ್ ಕಂಡಿರುತ್ತೆ ಗೋಲ್ಡ್. ಅಂಡ್ ಇದರಲ್ಲಿ maximum down side, maximum down fall ಆಗಿರ್ತಕ್ಕಂಥದ್ದು ಬರೀ ಹದಿನಾಲ್ಕು ಪರ್ಸೆಂಟೇಜ್ ಮಾತ್ರ. ಕಂಪ್ಯಾರಿಸನ್ ಹೇಳ್ಬೇಕು ಅಂತಂದ್ರೆ ಸೆನ್ಸೆಕ್ಸ್ ಅರೌಂಡ್ ಐವತ್ಮೂರು ಪರ್ಸೆಂಟೇಜ್ ನಷ್ಟು ಕುಸಿತವನ್ನ ಕಂಡಿತ್ತು ಎರಡ್ ಸಾವಿರದ ಎಂಟರ ಸಮಯದಲ್ಲಿ. ಇನ್ನ ಏರುಪೇರಿನ ಗತಿಗಳನ್ನ ನಾವು ನೋಡ್ತೀವಿ ಅಂತಂದ್ರೆ ಗೋಲ್ಡಿನ ಏರುಪೇರಿನ ಗತಿ ಬರೀ ಹನ್ನೆರಡು ಪರ್ಸೆಂಟೇಜ್ ಇರುತ್ತೆ. ಸೆನ್ಸೆಕ್ಸಿನ ವಾಲಟಿಲಿಟಿ ಮೂವತ್ತೊಂದು ಪರ್ಸೆಂಟೇಜ್ ನಷ್ಟು ಇರುತ್ತೆ. ನೀವು ನೋಡ್ತಾ ಇರಬಹುದು, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಒಂಬತ್ತರಲ್ಲಾದಂತಹ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಅಲ್ಲಿ ಗೋಲ್ಡ್ ನಲವತ್ತು ಪರ್ಸೆಂಟೇಜ್ ನಷ್ಟು ಪಾಸಿಟಿವ್ ರಿಟರ್ನ್ ಕೊಟ್ಟಿದ್ರೆ, ಇದೇ ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟ್ ಮೈನಸ್ ಇಪ್ಪತ್ತೇಳು ಪರ್ಸೆಂಟೇಜ್ ನಷ್ಟು ನೆಗೆಟಿವ್ ಗ್ರೋತ್ ಅನ್ನ ಕಂಡಿತ್ತು. ಸಿಮಿಲರ್ಲಿ ವೆರಿ ರೀಸೆಂಟ್ ದಿನದ ಎಕ್ಸಾಂಪಲ್ ಕೋವಿಡ್ ನೈನ್ಟೀನ್ ಸಿಚುವೇಶನ್ ಅಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ನಷ್ಟು ಪಾಸಿಟಿವ್ ಗ್ರೋತ್ ಅನ್ನ ಗೋಲ್ಡ್ ಕಂಡಿದ್ರೆ, ಇದೇ ಸಂದರ್ಭದಲ್ಲಿ ನಿಫ್ಟಿ ಹದಿನೆಂಟು ಪರ್ಸೆಂಟೇಜ್ ನಷ್ಟು ಕುಸಿತವನ್ನ ಕಂಡಿತ್ತು. ಹಾಗಿದ್ರೆ ಗೋಲ್ಡ್ ಅಲ್ಲಿ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬಹುದು, ಇದರಲ್ಲಿರ್ತಕ್ಕಂತಹ ನಾಲ್ಕು ಡಿಫರೆಂಟ್ ಆಪ್ಷನ್ಸ್ ಗಳನ್ನ ನಾನು ಕನ್ಸಿಡರ್ ಮಾಡಕ್ ಹೋಗ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇವನ್ ಕಡಿಮೆ ಕಾಸ್ಟ್ ಅಲ್ಲಿ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಆಪ್ಷನ್ಸ್ ಗಳನ್ನು ಕೂಡ ಇವತ್ತಿನ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. Trust me, one of the most important videos ಇದು. ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅರ್ಥ ಆಗಬೇಕು ಅಂತಂದ್ರೆ ಗೋಲ್ಡ್ ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬಹುದು, ಇರ್ತಕ್ಕಂತಹ ವಿಧಗಳು ಯಾವ್ಯಾವುದು, ಅದರಲ್ಲಿರ್ತಕ್ಕಂತಹ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ಗಳು ಯಾವುದು, ಅಷ್ಟೇ ಅಲ್ಲ ಪ್ರಾಕ್ಟಿಕಲಿ ನಾನು ತೋರ್ಸೋಕ್ ಹೋಗ್ತಾ ಇದ್ದೀನಿ ವಿತ್ ಎಕ್ಸಾಂಪಲ್ಸ್ ಯಾವ ರೀತಿ ನೀವು ಕಡಿಮೆ ಹಣದಲ್ಲಿ ಗೋಲ್ಡ್ ಅಲ್ಲಿ ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ ಮಾಡಬಹುದು, ಹಾಗೆ ಟ್ಯಾಕ್ಸ್ ಅನ್ನು ಕೂಡ ಉಳಿಸ್ಕೊಳ್ಬಹುದು. ಈ ಎಲ್ಲ ಮಾಹಿತಿಗಳು ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂತಂದ್ರೆ it's again my request, ಈ ವಿಡಿಯೋನ ಎಂಡ್ ವರ್ಗು ನೋಡಿ.
ವೆಲ್ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಗೋಲ್ಡ್ಗೆ ನಾವು ಏನಕ್ಕೆ ಬೆಲೆ ಕೊಡ್ತಾ ಇದೀವಿ ಇವತ್ತಿನ ಮಟ್ಟಿಗೆ. ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ ಇಲ್ಲಿ. ಮೊದಲನೇದಾಗಿ ಬರ್ತಕ್ಕಂಥದ್ದು gold is limited in quantity. ನಮಗೆ ಬೇಕು ಅಂತ ಅಂದಾಗೆಲ್ಲ ಹೆಂಗೆ ನಾವು ದುಡ್ಡನ್ನ ಪ್ರಿಂಟ್ ಹೊಡಿಬೋದು ಇವತ್ತಿನ ಮಟ್ಟಿಗೆ ಗೌರ್ಮೆಂಟ್ಸ್ಗಳು, ಆ ರೀತಿಯಾಗಿ ಗೋಲ್ಡನ್ನ ಮೈನ್ ಮಾಡ್ಲಿಕ್ಕೆ ಆಗಲ್ಲ. ಗೋಲ್ಡ್ ಇಡೀ ಪ್ರಪಂಚದಲ್ಲಿ ಅವೈಲಬಿಲಿಟಿ ಇರ್ತಕ್ಕಂಥದ್ದೇ ಲಿಮಿಟೆಡ್ ಕ್ವಾಂಟಿಟಿಲಿ ಆಗಿರೋದ್ರಿಂದ ಯಾವುದೇ ಒಂದು ಸಂದರ್ಭದಲ್ಲೂ ಒಂದು ಪರ್ಟಿಕ್ಯುಲರ್ ಮೆಟಲ್ ಅಥವಾ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಲಿಮಿಟೆಡ್ ಕ್ವಾಂಟಿಟಿಲಿ ನಮಗೆ ಸಿಗ್ತಾ ಇದೆ ಅಂತಂದ್ರೆ ಅದರ ಬೆಲೆ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ stable instrument, stable investment option ಅಂತ ಹೇಳ್ಬೋದು ಗೋಲ್ಡನ್ನ. ಪಾಯಿಂಟ್ ಒನ್. ಪಾಯಿಂಟ್ ಟು ಬಂದು it is very precious metal, ಬಹಳ ಮೌಲ್ಯಯುತವಾದಂತಹ ಒಂದು ವಸ್ತು ಅಂತ ಹೇಳ್ಬೋದು. Because gold ಯಾವುದೇ ಒಂದು ಸಂದರ್ಭದಲ್ಲೂ ತುಕ್ಕು ಹಿಡಿಯಲ್ಲ. ನೀವು ಕಬ್ಬಣ ನೋಡಿ, ಬೇರೆ ಯಾವುದೊಂದು ಮೆಟಲ್ ಆದ್ರೂ ತುಕ್ಕು ಹಿಡಿಬೋದು, ಬಟ್ ಗೋಲ್ಡ್ ಆ ರೀತಿ ಆಗಲ್ಲ. ಎಷ್ಟೇ ವರ್ಷ ಇದ್ರೂ ಕೂಡ ಅದೇ ರೀತಿಯಾಗಿಯೇ ತನ್ನ ಕ್ವಾಲಿಟಿನ ಕಂಟೈನ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಯಾವುದೇ ಒಂದು ಪರಿಸ್ಥಿತಿಯಲ್ಲೂ ಕೂಡ. ಸೊ ಹಾಗಾಗಿ ಇದು ಎರಡನೇ ಇಂಪಾರ್ಟೆಂಟ್ ಕಾರಣ ಆಗುತ್ತೆ ಗೋಲ್ಡ್ಗೆ ಇಷ್ಟೊಂದು ಮೌಲ್ಯ ಇವತ್ತಿನ ಮಟ್ಟಿಗೆ ಇರ್ತಕ್ಕಂಥದ್ದು. ನಾನು ಆಲ್ರೆಡಿ ಇನಿಷಿಯಲಿ ಎಕ್ಸಾಂಪಲ್ ಕೊಟ್ಟೆ, ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಅಂತ ನೋಡೋದಾದ್ರೂ ಕೂಡ ಏನೇನೆಲ್ಲ ಅವಕಾಶಗಳು ಅಥವಾ ಆಪರ್ಚುನಿಟೀಸ್ಗಳು ಇನ್ವೆಸ್ಟ್ಮೆಂಟ್ ಅಲ್ಲಿ ಇದೆ ಅಂತ ಹೇಳ್ಕೊಂಡು. ಸೊ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಇವತ್ತಿನ ಮಟ್ಟಿಗೆ ನಾವು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ ಸುಮಾರು ರೀತಿಯಾದಂತಹ ಅವಕಾಶಗಳು ನಮ್ಮ ಎದುರುಗಡೆ ಕಾಣುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಇಂಪಾರ್ಟೆಂಟ್ ವೇಸ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ. ಮೊದಲನೇದಾಗಿ ಬರ್ತಕ್ಕಂಥದ್ದು of course physical gold, jewellery ಫಾರ್ಮಲ್ಲಿ ಇರ್ಬೋದು, ಕಾಯಿನ್ ಮೂಲಕ ನೀವು ತಗೊಳ್ಬೋದು ಅಥವಾ ಬಿಸ್ಕೆಟ್ಸ್ಗಳನ್ನ ತಗೊಳ್ಬೋದು. ಇದೆಲ್ಲ ಫಿಸಿಕಲ್ ಗೋಲ್ಡ್, ಆಕ್ಚುಯಲ್ ಗೋಲ್ಡ್ ಅನ್ನ ನಾವು ಫಿಸಿಕಲ್ ಗೋಲ್ಡ್ ಅಂತ ಕರಿಬೋದು. ಎರಡನೇ ಆಪ್ಷನ್ ಬಂದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್. ಸೊ ಇದರಲ್ಲಿರ್ತಕ್ಕಂತಹ ಕ್ವಾಲಿಟೀಸ್ಗಳು, ಇದರಲ್ಲಿರ್ತಕ್ಕಂಥ ಅಡ್ವಾಂಟೇಜ್, ಡಿಸ್ಅಡ್ವಾಂಟೇಜ್ ಎವ್ರಿಥಿಂಗ್ ನಾನು ಮಾತಾಡ್ತಾ ಹೋಗ್ತಾ ಇರ್ತೀನಿ. ಒಂದಕ್ಕೊಂದು ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಹೇಳ್ತಾರೆ. In simple words, stock market ಅಲ್ಲಿ ಒಂದು ಶೇರು ತರ ಲಿಸ್ಟ್ ಆಗಿರುತ್ತೆ. ನೀವು ಒಂದು ಶೇರ್ನ ಪರ್ಚೇಸ್ ಮಾಡಿದ್ರೆ ಝೀರೋ ಪಾಯಿಂಟ್ ಝೀರೋ ಒನ್ ಗ್ರಾಮ್ಸ್ನಷ್ಟು ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿದಾಗೆ ಲೆಕ್ಕ. ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಅಂದ್ರೆ, E T F, exchange traded fund ಕೂಡ gold backed physically. For example, ನೀವು ಒಂದು ಗೋಲ್ಡ್ ಅನ್ನ, ಒಂದು ಇ ಟಿ ಎಫ್ ಅನ್ನ ಬೈ ಮಾಡ್ತಿದ್ದೀರಾ ಅಂತ ಅಂದ್ರೆ ಝೀರೋ ಪಾಯಿಂಟ್ ಝೀರೋ ಒನ್ ಗ್ರಾಮ್ಸ್ನಷ್ಟು ಗೋಲ್ಡ್ ಒಂದು ಕಡೆಗೆ ಕಸ್ಟೋಡಿಯನ್ಸ್ ಅಂತ ಹೇಳ್ತಾರೆ ಅವ್ರನ್ನ, ಸೇಫ್ ಆಗಿ ಸೆಕ್ಯೂರ್ಡ್ ಆಗಿ ಬ್ಯಾಕ್ಡ್ ಅಪ್ ಆಗಿ ಇಟ್ಟಿರ್ತಾರೆ. ಸೊ ಫಿಸಿಕಲ್ ಗೋಲ್ಡ್ ಬ್ಯಾಕ್ಡ್ ಅಂತ ಹೇಳ್ಬೋದು ಇ ಟಿ ಎಫ್ ಅನ್ನ. ಸೊ ನೆಕ್ಸ್ಟ್ ಬರೋದು Digital gold. Digital gold already ಸುಮಾರು ಜನಕ್ಕೆ ಒಂದು ಐಡಿಯಾ ಇರುತ್ತೆ. ಬೇಸಿಕಲಿ ಇವತ್ತಿನ ಮಟ್ಟಿಗೆ ನಾವು ತಗೊಳ್ತೀವಿ ಅಂತ ಅಂದ್ರೆ ಗೋಲ್ಡ್ ಅನ್ನ ಬೇರೆ ಬೇರೆ ರೀತಿಯಾದಂತಹ ಫಿನ್ಟೆಕ್ ಪ್ರಾಡಕ್ಟ್ಸ್ಗಳು ಡಿಜಿಟಲ್ ಗೋಲ್ಡ್ ಅನ್ನ ಆಫರ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಆಮೇಲೆ ಮಾತಾಡ್ತಾ ಹೋಗ್ತೀನಿ, ಆಪ್ಷನ್ಸ್ಗಳು ಏನೇನಿದೆ ಅನ್ನೋದನ್ನ ನೋಡೋಣ. ಇನ್ಫ್ಯಾಕ್ಟ್ ಡಿಜಿಟಲ್ ಗೋಲ್ಡ್ ಕೂಡ ಫಿಸಿಕಲಿ ಬ್ಯಾಕ್ಡ್ ಇರುತ್ತೆ. ನೀವು ಗೋಲ್ಡ್ ಅನ್ನ ಬೈ ಮಾಡ್ತಿದ್ದಾರೆ ಡಿಜಿಟಲಿ ಅಂತಂದ್ರೆ ಅದರ ಬ್ಯಾಕ್ಡ್ ಫಿಸಿಕಲ್ ಗೋಲ್ಡ್ ಅನ್ನ ಒಂದ್ ಕಡೆಗೆ ಇಟ್ಟಿರ್ತಾರೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬರೋದು ಎಸ್ ಜಿ ಬಿ ಅಂತ ಹೇಳ್ತಾರೆ. ಸಖತ್ ಇವತ್ತಿನ ಕಾಲಕ್ಕಂತೂ ಕೂಡ ತುಂಬಾ ಜನ ಪ್ರಿಫರ್ ಮಾಡ್ತಾ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್. ಇದ್ರ ಬಗ್ಗೆನೂ ಕೂಡ ಆಮೇಲೆ ಮಾತಾಡ್ತಾ ಹೋಗ್ತೀನಿ ನಾನು.
ಸೊವರಿನ್ ಗೋಲ್ಡ್ ಬಾಂಡ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಶದ ಆರ್ ಬಿ ಐ ಅಥವಾ ಸೆಂಟ್ರಲ್ ಬ್ಯಾಂಕೇನೆ ಪ್ರಾಮಿಸ್ ಕೊಟ್ಟು ಕೊಡ್ತಕ್ಕಂತಹ ಒಂದು ಪೇಪರ್, ಬಾಂಡ್ ಪೇಪರ್, ಅದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ ಎಸ್ ಜಿ ಬಿ ಅಂತ ಹೇಳ್ತಾರೆ. ಈಚ್ ಅಂಡ್ ಎವ್ರಿ ಆಪ್ಷನ್ಸ್ಗೂ ಕೂಡ ಅದರದೇ ಆದಂತಹ ಒಂದು ಕ್ವಾಲಿಟಿ ಇದೆ, ಅದರದೇ ಆದಂತಹ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ಗಳಿರುತ್ತೆ. ಒಂದೊಂದೇ ಕ್ವಾಲಿಟಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಪ್ಯಾರಾಮೀಟರ್, ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಹೇಳೋದಾದ್ರೆ ಈ ಎಕ್ಸೆಸಿಬಿಲಿಟಿ ಅಥವಾ ಎಷ್ಟು ಈಸಿಯಾಗಿ ನಾವು ಈ ಒಂದು ಆಪ್ಷನ್ಸ್ಗಳನ್ನ ಎಕ್ಸೆಸ್ ಮಾಡ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಫಿಸಿಕಲ್ ಈಸಿಲಿ ಎಕ್ಸೆಸಿಬಲ್. ನಮ್ಮ ಸುತ್ತಮುತ್ತ ಇರತಕ್ಕಂಥ ಅಂಗಡಿಗಳಲ್ಲೋ ಅಥವಾ ಬ್ಯಾಂಕ್ಸ್ಗಳಲ್ಲೋ, ಬ್ಯಾಂಕ್ಸ್ಗಳಲ್ಲಿ ಕಾಯಿನ್ಸ್ಗಳನ್ನ ಇಶ್ಯೂ ಮಾಡ್ತಾರೆ, ನಾವು ಅಲ್ಲೂ ಕೂಡ ಕಾಯಿನ್ಸ್ಗಳನ್ನ ತಗೊಳ್ಬೋದು. ಅಥವಾ ಡೈರೆಕ್ಟ್ ಇಲ್ಲಪ್ಪ ನಾವು ಜ್ಯುವೆಲರಿ ಶಾಪ್ಗೆ ಹೋಗಿ ಜ್ಯುವೆಲರಿ ತಗೊಳ್ಬೋದು, ಈಸಿಲಿ ಎಕ್ಸೆಸಿಬಲ್ ಇರುತ್ತೆ. ಇ ಟಿ ಎಫ್ನು ಕೂಡ ಅಷ್ಟೇ, ನಿಮ್ಮ ಹತ್ರ ಟ್ರೇಡಿಂಗ್ ಡಿಮ್ಯಾಟ್ ಅಕೌಂಟ್ ಇದೆ ಅಂತಂದ್ರೆ ಈಸಿಲಿ ನೀವು ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಗೋಲ್ಡ್ ಇ ಟಿ ಎಫ್ ಅಲ್ಲಿ ಪ್ರಾಕ್ಟಿಕಲಿ ಲಾಸ್ಟ್ ಅಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದನ್ನ. ಸೊ ನೋಡ್ತಾ ಹೋಗಿ. ಡಿಜಿಟಲ್ ಗೋಲ್ಡ್ ಕೂಡ ಅಷ್ಟೇ, ಡಿಮ್ಯಾಟ್ ಟ್ರೇಡಿಂಗ್ ಅಕೌಂಟ್ ಇರಲೇಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಒಂದು ಫಿನ್ಟೆಕ್ ಪ್ರಾಡಕ್ಟ್ಸ್ಗಳು ಆಫರ್ ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ಗಳಾಗಿರುತ್ತೆ. ಸುಮಾರು ಅಪ್ಲಿಕೇಶನ್ಸ್ಗಳು, ಫಿನ್ಟೆಕ್ ಪ್ರಾಡಕ್ಟ್ಸ್ಗಳು ಈ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಅನ್ನು ಇವತ್ತಿನ ಮಟ್ಟಿಗೆ ಆಫರ್ ಮಾಡ್ತಾ ಇದೆ. ಡಿಜಿಟಲಿ ನೀವು ಎಕ್ಸೆಸ್ ಮಾಡ್ಬೋದಾಗಿರುತ್ತೆ. ಎಸ್ ಜಿ ಬಿ ಅಂತಕ್ಕಂಥದ್ದು ಮಾಡ್ರೇಟ್ ಅಂತ ಕೊಡ್ತೀನಿ ನಾನು. ಎಕ್ಸೆಸಿಬಿಲಿಟಿ ಏನಿದೆಯೋ ಆರ್ ಬಿ ಐ ಕಡೆಯಿಂದ ಇಶ್ಯೂ ಆಗ್ತಕ್ಕಂತಹ ಪೇಪರ್ ಇದಾಗಿರೋದ್ರಿಂದ, ಬಾಂಡ್ ಇದಾಗಿರೋದ್ರಿಂದ ವರ್ಷದಲ್ಲಿ ಎರಡು ಸತಿ ಈ ಒಂದು ಪರ್ಟಿಕ್ಯುಲರ್ ಸೀರೀಸ್ಗಳನ್ನ ಬಿಡ್ತಾರೆ. ಬಟ್ ಇದನ್ನು ಕೂಡ ಈಸಿಲಿ ಎಕ್ಸೆಸ್ ಮಾಡ್ತಕ್ಕಂಥ ಅವಕಾಶಗಳಿದೆ. ಅದಾದ್ಮೇಲೆ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಎಕ್ಸೆಸಿಬಿಲಿಟಿ ವೈಸ್ ನೋಡ್ತೀವಿ ಅಂತಂದ್ರೆ ಮೋಸ್ಟ್ ಆಫ್ the gold ಆಪ್ಷನ್ಸ್ಗಳೇನಿದೆ ಇವತ್ತಿನ ಮಟ್ಟಿಗೆ ಈಸಿಲಿ ಎಕ್ಸೆಸಿಬಲ್ ಇರುತ್ತೆ ಇನ್ ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ. In fact online ಮೂಲಕನೂ ಕೂಡ ನಾವು ಸುಮಾರು ಆಪ್ಷನ್ಸ್ಗಳಲ್ಲಿ ತಗೊಳ್ಬೋದಾಗಿರುತ್ತೆ. ಏನ ನೆಕ್ಸ್ಟ್ ಬರ್ತಕ್ಕಂತಹ ಪ್ಯಾರಾಮೀಟರ್, ಇದು ಬೇಸಿಕ್ ಆಯ್ತು. ಇವಾಗ ಬರ್ತಕ್ಕಂಥದ್ದು ರಿಸ್ಕ್ ಪ್ಯಾರಾಮೀಟರ್. ಯಾವುದರಲ್ಲಿ ಎಷ್ಟು ರಿಸ್ಕ್ ಇದೆ? ಎರಡು ರೀತಿಯಾದಂತಹ ರಿಸ್ಕ್ ಬರುತ್ತೆ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಲ್ಲಿ. ಒಂದು ಮಾರ್ಕೆಟ್ ರಿಸ್ಕ್, ಗೋಲ್ಡಿನ ಬೆಲೆ ಏರುಪೇರು ಆಗ್ತಾ ಇರುತ್ತೆ ವರ್ಷದಿಂದ ವರ್ಷಕ್ಕೆ. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಮೋಸ್ಟ್ ಆಫ್ the cases ಅಲ್ಲಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತೀವಿ, ಒಂದು ಐದು ವರ್ಷ ಹತ್ತು ವರ್ಷ ಈ ರೀತಿ ನೋಡ್ತೀವಿ ಅಂತಂದ್ರೆ ಗೋಲ್ಡಿನ ಬೆಲೆ ಏರಿಕೆ ಆಗ್ತಾನೆ ಇರುತ್ತೆ, because limited in quantity, precious metal. So ಈ ಎರಡು ಕಾರಣಗಳಿಂದ ಬೆಲೆ ಏರಿಕೆ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳೇ ಜಾಸ್ತಿ ಇರುತ್ತೆ. ಓಕೆ, ಅಂಟಿಲ್ ಅನ್ಲೆಸ್ ಏನೋ ಒಂದು ಮೇಜರ್ ಆಗಿ ಚೇಂಜ್ ಆಗೋದು ಆ ರೀತಿ ಆತಂದ್ರೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ಏನೇ ಒಂದು ಗಲಭೆಗಳು, ಗಲಾಟೆಗಳು ಆ ರೀತಿಯಂತ ವಿಚಾರಗಳಾದ್ರೆ ಸ್ಟಾಕ್ ಮಾರ್ಕೆಟ್ ನೆಗೆಟಿವ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಗೋಲ್ಡ್ ಅಲ್ಲಿ ಪಾಸಿಟಿವ್ ಬದಲಾವಣೆಗಳು ಕಂಡು ಬರುತ್ತೆ. ರೀಸೆಂಟ್ ದಿನಗಳಲ್ಲೂ ಕೂಡ ಸೆಂಟ್ರಲ್ ಬ್ಯಾಂಕ್ಸ್ಗಳು ತುಂಬಾನೇ ಬೈ ಮಾಡ್ತಾ ಇದೆ ಗೋಲ್ಡ್ ಅನ್ನ. Because of that ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟೇಜ್ನಷ್ಟು ರ್ಯಾಲಿ ಬರೀ ಎರಡು ಮೂರು ತಿಂಗಳಲ್ಲಿ ನಮಗೆ ಕಂಡು ಬಂದಿದೆ. Okay, so risk wise market risk ಅಂತ ಹೇಳ್ಬೋದು ಇದನ್ನ. ಅಂದ್ರೆ ಬೆಲೆಯಲ್ಲಿ ಆಗ್ತಕ್ಕಂಥ ಏರುಪೇರು ಮಾರ್ಕೆಟ್ ರಿಸ್ಕ್ ಅಂತ ಹೇಳ್ಬೋದು. ಬಟ್ ಅದನ್ನ ಬಿಟ್ಟು ಬೇರೆ ಇರ್ತಕ್ಕಂತಹ ರಿಸ್ಕ್ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಕರೆಕ್ಟಾಗಿ ಗಮನ ಕೊಡಿ, ಫಿಸಿಕಲ್ ಗೋಲ್ಡ್ ಅಲ್ಲಿ ಜಾಸ್ತಿ ರಿಸ್ಕ್ ಇರುತ್ತೆ ನಾನ್ ಮಾರ್ಕೆಟ್ ರಿಸ್ಕ್ ಅಂತ ಹೇಳೋದಾದ್ರೆ. ಯಾಕೆ? Because ನೀವೀಗ ಹಾಕೊಂಡು ಹೋಗಿದ್ರೆ, ಚೈನ್ ಹಾಕೊಂಡು ಹೋಗಿದ್ರೆ ಯಾರೋ ಒಬ್ರು ಥೆಫ್ಟ್ ಮಾಡ್ಬಿಟ್ರು, ಕದ್ ಕದ್ಬಿಟ್ರು, ಅಥವಾ ನಿಮ್ಮ ಹತ್ರ ಜಾಸ್ತಿ ಫಿಸಿಕಲ್ ಗೋಲ್ಡ್ ಅನ್ನು ಇಟ್ಕೊಳ್ಳೋದು ಇವತ್ತಿನ ಮಟ್ಟಿಗೆ ಸೇಫೆಸ್ಟ್ ಆಪ್ಷನ್ ಅಲ್ಲ. ಮನೆ ಒಳಗಡೆಗೇನೆ ಹೊಕ್ಕು ಕದೀತಕ್ಕಂಥ ಕಳ್ಳರು, ಅಷ್ಟು ಸ್ಮಾರ್ಟ್ ಕಳ್ಳರು ಇವತ್ತಿನ ಮಟ್ಟಿಗೆ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಸೊ ಹಾಗಾಗಿ ಫಿಸಿಕಲ್ ಗೋಲ್ಡ್ ಅನ್ನ ಜಾಸ್ತಿ ಫಾರ್ಮ್ ಅಲ್ಲಿ ಒಂದು ಕಡೆಗೆ ಸ್ಟೋರ್ ಮಾಡಿ ಇಟ್ಕೊಳ್ತಕ್ಕಂಥದ್ದು ಸೇಫೆಸ್ಟ್ ಆಪ್ಷನ್ ಅಲ್ಲ. ಸ್ಟೋರೇಜು ಕೂಡ ಅಷ್ಟು ಈಸಿ ಆಗಿರಲ್ಲ. ಈಸಿಲಿ ನಾವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತಗೊಂಡು ಹೋಗ್ತಕ್ಕಂಥ ಅವಕಾಶಗಳು, ಈ ಎಲ್ಲ ವಿಚಾರಗಳನ್ನ ನಾವು ನೋಡ್ತೀವಿ ಅಂತ ಅಂದ್ರೆ ಫಿಸಿಕಲ್ ಗೋಲ್ಡ್ ಅಲ್ಲಿ ನಾನ್ ಮಾರ್ಕೆಟ್ ರಿಸ್ಕ್ ಜಾಸ್ತಿನೇ ಇರುತ್ತೆ. ಮಾರ್ಕೆಟ್ ರಿಸ್ಕ್ ಇದೆಲ್ಲದರಲ್ಲೂ ಇರುತ್ತೆ. ಬೆಲೆಯಲ್ಲಿ ಆಗ್ತಕ್ಕಂಥ ಏರುಪೇರಿನ ರಿಸ್ಕ್ ಏನಿದೆಯೋ ಅದು ನಾಲ್ಕು ಆಪ್ಷನ್ಸ್ಗೂ ಅವೈಲೇಬಲ್ ಆಗಿರುತ್ತೆ. ಬಟ್ ನಾನ್ ಮಾರ್ಕೆಟ್ ರಿಸ್ಕ್ ನಾವು ನೋಡ್ತೀವಿ ಅಂತಂದ್ರೆ ಜಾಸ್ತಿ ರಿಸ್ಕ್ ಫಿಸಿಕಲ್ ಗೋಲ್ಡ್ ಅಲ್ಲಿ ಇದೆ. ಇ ಟಿ ಎಫ್ ಅಲ್ಲಿ ನೋಡೋದಾದ್ರೆ ಲೋಯೆಸ್ಟ್ ಇರುತ್ತೆ, ಲೋ ಅಲ್ಲ ಅದಕ್ಕಿಂತ ಕಡಿಮೆ ಅಂತ ಹೇಳ್ಬೋದು. Because ಒಂದು ಡಿಜಿಟಲ್ ಫಾರ್ಮಲ್ ಇರುತ್ತೆ, ಯಾವುದೇ ರೀತಿಯಂತ ಪ್ರಾಬ್ಲಮ್ ಇಲ್ಲ, ನಾವು ತಲೆ ಕೆಡಿಸ್ಕೊಳ್ತಕ್ಕಂಥ ಜಾಸ್ತಿ ಅವಶ್ಯಕತೆ ಅಲ್ಲ. ಫಿಸಿಕಲ್ ಗೋಲ್ಡ್ ಅನ್ನ ಬ್ಯಾಕ್ಟ್ ಇರ್ತಕ್ಕಂಥದ್ದು ಒಂದು ಕಡೆಗೆ ಸೇಫ್ ಆಗಿ ಇಟ್ಕೊಂಡಿರುತ್ತೆ. ಅಂಡ್ ಈ ಪ್ರೋಸೆಸ್ನೆಲ್ಲ ಮಾನಿಟರ್ ಮಾಡ್ತಕ್ಕಂಥದ್ದು Securities Exchange Board of India, SEBI ಇರುತ್ತೆ. ಇದ್ರ ಹಿಂದೆ ರೆಗ್ಯುಲೇಟರ್ನು ಕೂಡ ಇದೆ. ಈ ಎಲ್ಲ ಆಪ್ಷನ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದ್ರೆ ಅತಿ ಕಡಿಮೆ ರಿಸ್ಕ್ ಅನ್ನ, ನಾನ್ ಮಾರ್ಕೆಟ್ ರಿಸ್ಕ್ ಅನ್ನ ಇ ಟಿ ಎಫ್ ಇವತ್ತಿನ ಮಟ್ಟಿಗೆ ಹೊಂದಿರುತ್ತೆ, gold E T F. Okay, next ಬರ್ತಕ್ಕಂಥದ್ದು ಡಿಜಿಟಲ್. ಇದರಲ್ಲಿ ಮಾಡ್ರೇಟ್ ಆಪ್ಷನ್ ಅನ್ನ ಅಂತ ನಾವು ಕೊಡ್ಬೋದು. Because risk ಇಲ್ಲ ಅಂತ ಅಲ್ಲ, ಇದರಲ್ಲಿ ಮಾರ್ಕೆಟ್ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ನಾನ್ ಮಾರ್ಕೆಟ್ ರಿಸ್ಕ್ ಅಂತ ಹೇಳೋದಾದ್ರೆ ಡಿಜಿಟಲ್ ಗೋಲ್ಡ್ ಅನ್ನ ಫಿನ್ಟೆಕ್ ಪ್ರಾಡಕ್ಟ್ಸ್ಗಳು ಇವತ್ತಿನ ಮಟ್ಟಿಗೆ ಆಫರ್ ಮಾಡ್ತಾ ಇದ್ದಾರೆ. ಸೊ ಗೋಲ್ಡ್ ಬ್ಯಾಕ್ಡ್ ಇದ್ರೂ ಕೂಡ, ಹಿಂದ್ಗಡೆ ಗೋಲ್ಡ್ ಇದ್ರೂ ಕೂಡ ರೆಗ್ಯುಲೇಷನ್ ವೈಸ್ ನಾವು ನೋಡ್ತೀವಿ ಅಂತಂದ್ರೆ ತೀರಾ ರೆಗ್ಯುಲೇಷನ್ ಈ ರೀತಿಯಂತ ಸ್ಪೆಸಿಫಿಕ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ ಮಾರ್ಕೆಟ್ ಅಲ್ಲಿ ಇವತ್ತಿನ ಮಟ್ಟಿಗೆ ಇಲ್ಲದೆ ಇರತಕ್ಕಂಥದ್ದು. ಇದರಲ್ಲಿ ಮಾಡ್ರೇಟ್ ರಿಸ್ಕ್ ಅನ್ನ ಇನ್ಕ್ಲೂಡ್ ಮಾಡುತ್ತೆ. But most of the cases ಅಲ್ಲಿ ಗೋಲ್ಡ್ ಬ್ಯಾಕ್ಡ್ ಇರೋದ್ರಿಂದ ಅಂಥ ತೀರಾ ಜಾಸ್ತಿ ರಿಸ್ಕ್ ಅಂತಕ್ಕಂಥದ್ದೇನು ಡಿಜಿಟಲ್ ಫಾರ್ಮೆಟ್ ಅಲ್ಲೂ ಕೂಡ ನಮಗೆ ಇರಲ್ಲ. ಇನ್ನ ನೆಕ್ಸ್ಟ್ ಬರೋದು S G B, sovereign gold bond. ಇದರಲ್ಲಿ ತೀರಾ ಕಡಿಮೆ ರಿಸ್ಕ್ ಇರುತ್ತೆ ಅಂತ ಹೇಳ್ಬೋದು. Because ಒಂದು ಗೌರ್ಮೆಂಟ್ ಇಂದ ನಮಗೆ ಇದು ಇಶ್ಯೂ ಆಗ್ತಕ್ಕಂಥದ್ದು ಅಥವಾ ಸೆಂಟ್ರಲ್ ಬ್ಯಾಂಕ್ಸ್ ಗಳಿಂದ ಇಶ್ಯೂ ಆಗ್ತಕ್ಕಂಥದ್ದು ಅಂತಂದ್ರೆ ಇದು ಫೇಲ್ ಆಗಬೇಕು ಅಂತಂದ್ರೆ ಗೌರ್ಮೆಂಟೇ ಫೇಲ್ ಆಗಬೇಕು. ಸೊ ಆ ಕೇಸಸ್ ಬಹಳ ಕಡಿಮೆ ಇರುತ್ತೆ, ರೈಟ್? ಏನೇ ಪ್ರಾಬ್ಲಮ್ ಆದ್ರೂ ದುಡ್ಡು ಪ್ರಿಂಟ್ ಹೊಡಿತಕ್ಕಂಥ ಅಧಿಕಾರ ಅವ್ರ ಹತ್ರ ಇರೋದ್ರಿಂದ ಅವರು ಕೊಡೋ ಪ್ರಾಮಿಸ್ ಅನ್ನ ನಾವು ಈಸಿಯಾಗಿ ನಂಬೋದು over the long run, right? So overall options ಗಳಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಇ ಟಿ ಎಫ್ ಹಾಗೆ ಸೊವಿರನ್ ಗೋಲ್ಡ್ ಬಾಂಡ್ಸ್ ಗಳಲ್ಲಿ ಅತಿ ಕಡಿಮೆ ರಿಸ್ಕ್, ನಾನ್ ಮಾರ್ಕೆಟ್ ರಿಸ್ಕ್ ಇವತ್ತಿನ ಮಟ್ಟಿಗೆ ಮಾರ್ಕೆಟ್ ಅಲ್ಲಿ ಇದೆ. ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಪಾಯಿಂಟ್ಗೆ ಮೂವ್ ಆಗೋಣ. ನೆಕ್ಸ್ಟ್ ಬರ್ತಕ್ಕಂತಹ ಪ್ಯಾರಾಮೀಟರ್ ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್. Because ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಎಷ್ಟು ಹಣವನ್ನ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇವತ್ತಿನ ಮಟ್ಟಿಗೆ ಪ್ರೊವೈಡ್ ಮಾಡ್ತಾ ಇದೆ ಬೇರೆ ಬೇರೆ ಆಪ್ಷನ್ಸ್ಗಳು. ಮೊದಲನೇದಾಗಿ ಫಿಸಿಕಲ್ ಗೋಲ್ಡ್, ಎಷ್ಟು ಮಿನಿಮಮ್ ಅಮೌಂಟ್ ನಿಮ್ಮ ಹತ್ರ ಇರಬೇಕು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು, ಫಿಸಿಕಲಿ ನೀವು ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಇವತ್ತಿನ ಕಾಲಕ್ಕೆ point two five gram minimum investment option ಇರುತ್ತೆ. ಸೊ ನೀವು ಕಾಯಿನ್ ಅನ್ನೇ ತಗೊಳ್ತೀರಾ ಅಂತಂದ್ರೆ ಪಾಯಿಂಟ್ ಟೂ ಫೈವ್ಗೆ ಕೆಳಗಡೆ ಮಾಡಿದ್ರೆ ಅವ್ರಿಗೂ ಕೂಡ ಜಾಸ್ತಿ ಲಾಭ ಇರಲ್ಲ. ಸೊ ಹಾಗಾಗಿ ಪಾಯಿಂಟ್ ಟೂ ಫೈವ್ ಗ್ರಾಮ್ಸ್ನಷ್ಟು ಗೋಲ್ಡ್ ಅನ್ನ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ ಮಿನಿಮಮ್ ಇನ್ವೆಸ್ಟ್ಮೆಂಟ್. ಎರಡು ಸಾವಿರದಿಂದ ಮೂರು ಸಾವಿರ, ಮೂರುವರೆ ಸಾವಿರನು ಕೂಡ ವೇರಿಯೇಷನ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಬಟ್ ಈಗ ಸದ್ಯದ ಕಾಲಕ್ಕೆ ಇದಾಗಿರ್ತಕ್ಕಂಥದ್ದು, ಮಾರ್ಕೆಟ್ ಬೆಲೆ ಮೇಲೆ ಇದು ಚೇಂಜ್ ಆಗ್ತಾ ಹೋಗುತ್ತೆ. ಓವರ್ ಆಲ್ ಇವತ್ತಿನ ಕಂಡೀಷನ್ಗೆ ನಾವು ನೋಡ್ತೀವಿ ಅಂತಂದ್ರೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಅಷ್ಟು ಅಮೌಂಟ್ ನೀವು ಇಟ್ಕೊಳ್ಬೇಕಾಗತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ. Point one. E T F ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಇದು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮಿನಿಮಮ್ ಇನ್ವೆಸ್ಟ್ಮೆಂಟ್ ನಾನು ಆಲ್ರೆಡಿ ಇನಿಷಿಯಲ್ಲೇ ಹೇಳಿದೆ, ಜೀರೋ ಪಾಯಿಂಟ್ ಜೀರೋ ಒನ್ ಗ್ರಾಮ್ಸ್ನಷ್ಟು ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಆಸ್ ಪರ್ ಟುಡೇಸ್ ಪ್ರೈಸ್ ನಾವು ನೋಡ್ತೀವಿ ಅಂತಂದ್ರೆ ಅರೌಂಡ್ ಅರವತ್ತೊಂದು ರೂಪಾಯಿ ಹತ್ತತ್ರ ಇರುತ್ತೆ. ನಾನು ರಫ್ಲಿ ಒಂದು ಐವತ್ತೈದರಿಂದ ಎಪ್ಪತ್ತರ ರೇಂಜನ್ನು ಆಸ್ ಅಪ್ ನಾವು ಈ ಒಂದು ಮೂಮೆಂಟ್ಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಅರವತ್ತೊಂದರಿಂದ ಎಪ್ಪತ್ತು ರೂಪಾಯಿ ನಿಮ್ಮ ಹತ್ರ ಇದೆ ಅಂತಂದ್ರೆ zero point zero one gram ಅನ್ನ ನೀವು ಪರ್ಚೇಸ್ ಮಾಡ್ಬೋದು ಇ ಟಿ ಎಫ್ ಅಲ್ಲಿ. ಕಡಿಮೆ ಹಣ ಇದೆ ಅಂತ ಹೇಳ್ಕೊಂಡು ಬೇಜಾರು ಮಾಡ್ಕೊಳ್ಳೋದಲ್ಲ, ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಅವಕಾಶ ಇದೆ ಇವನ್ ಎಪ್ಪತ್ತು ರೂಪಾಯಿ ಇದ್ರೂ ಕೂಡ. Point two. Okay, next ಬರ್ತಕ್ಕಂಥದ್ದು ಡಿಜಿಟಲ್ ಗೋಲ್ಡ್. ಡಿಜಿಟಲ್ ಗೋಲ್ಡ್ ಕೂಡ ಅಷ್ಟೇನೆ ತುಂಬಾನೇ ಒಂದು ಫೀಸಿಬಿಲಿಟಿ ಇದರಲ್ಲಿ ನಮಗೆ ಸಿಗುತ್ತೆ in terms of the minimum investment option ಅಂತ ಹೇಳೋದಾದ್ರೆ. ಈ ಒಂದು ಒಂದು ರೂಪಾಯಿನೂ ಕೂಡ ಇನ್ವೆಸ್ಟ್ಮೆಂಟ್ ಅವಕಾಶಗಳು ಇವತ್ತಿನ ಮಟ್ಟಿಗೆ ಇದೆ. ಹಂಡ್ರೆಡ್ ರುಪೀಸ್ ಕೆಳಗಡೆಗಿದೆ ಅಂತಂದ್ರೆ ಆರಾಮಾಗಿ ನೀವು ಇನ್ವೆಸ್ಟ್ ಮಾಡ್ಬೋದು ಡಿಜಿಟಲ್ ಗೋಲ್ಡ್ ಅಲ್ಲಿ. ಬಟ್ ಇದರಲ್ಲಿರ್ತಕ್ಕಂತಹ ಡಿಸ್ಅಡ್ವಾಂಟೇಜ್ ನೆಕ್ಸ್ಟ್ ಅಲ್ಲಿ ಕೂಡ ಅರ್ಥ ಆಗುತ್ತೆ. ಸೊ ಡಿಜಿಟಲ್ ಗೋಲ್ಡ್ ಅಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಇವನ್ ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಇವತ್ತಿನ ಕಾಲಕ್ಕಿದೆ. ನೆಕ್ಸ್ಟ್ ಬರೋದು ಎಸ್ ಜಿ ಬಿ ಆರು ಸಾವಿರದಿಂದ ಎಂಟು ಎಂಟು ಸಾವಿರ ಅಂತ ನಾನು ಅಲ್ಲಿ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದ್ರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಒಂದು ಗ್ರಾಮ್ ಆಗಿರುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡಬೇಕು ಎಸ್ ಜಿ ಬಿಲಿ ಅಂತ ಅಂದ್ರೆ ನಿಮ್ಮ ಹತ್ರ ಎಷ್ಟಿರಬೇಕು, ಒಂದು ಗ್ರಾಮ್ಗೆ ಎಷ್ಟು ಅವತ್ತಿನ ಮಟ್ಟಿಗೆ ಮಾರ್ಕೆಟ್ ಪ್ರೈಸ್ ನಡೀತಾ ಇದೆಯೋ ಅಷ್ಟು ಅಮೌಂಟ್ ನಿಮ್ಮ ಹತ್ರ ಇರಬೇಕು. ಆಸ್ ಅಪ್ ನಾವು ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಒಳಗೂ ಬಾಂಡ್ ವ್ಯಾಲ್ಯೂಸ್ ನಡೀತಾ ಇರುತ್ತೆ. ಇದಕ್ಕಿಂತ ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ರಫ್ ಆಗಿ ನಾನು ಇಲ್ಲಿ ತಗೊಂಡಿರ್ತಕ್ಕಂಥದ್ದು. ಬಟ್ ಐಡಿಯಾಲಜಿ ಅರ್ಥ ಮಾಡ್ಕೊಳ್ಳಿ. ಇ ಟಿ ಎಫ್ ಅಲ್ಲಿ Zero point zero one grams, digital gold ಅಲ್ಲಿ ಇವನ್ ಒಂದು ರೂಪಾಯಿ ಇದ್ರೂ ರುಪೀಸ್ ಬೇಸಿಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಎಸ್ ಜಿ ಬಿಯಲ್ಲಿ ಒಂದು ಗ್ರಾಮ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಮಾಡಲೇಬೇಕಾಗುತ್ತೆ. Physical gold it depends point two five ಗ್ರಾಮ್ಸ್ನಷ್ಟು offer ಮಾಡ್ತಾರೆ ಕಾಯಿನ್ಸ್ಗಳ ಮೂಲಕ ತಗೊಳ್ತೀವಿ ಅಂತಂದ್ರೆ. ಸೊ ಈ ಒಂದು ವಿಷಯವನ್ನ ನೀವು ಗಮನಿಸಬೇಕಾಗುತ್ತೆ. ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ನೀವು ಒಂದ್ಸತಿ ಪಾಸ್ ಮಾಡಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಪಾಯಿಂಟ್ಗೆ ಮೂವ್ ಆಗೋಣ. ತುಂಬಾನೇ ಇಂಪಾರ್ಟೆಂಟ್. ಇನ್ಫ್ಯಾಕ್ಟ್ ಇದ್ರ ಪ್ರಕಾರ ನೋಡ್ತೀವಿ ಅಂತಂದ್ರೆ ಡಿಜಿಟಲ್ ಗೋಲ್ಡ್ ಅಲ್ಲಿ ಕಡಿಮೆ ಅಮೌಂಟ್ ಇದ್ರೂ ಕೂಡ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಜಾಸ್ತಿ ಇವತ್ತಿನ ಕಾಲಕ್ಕಿದೆ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥ ಪಾಯಿಂಟ್ ಏನಿದೆಯಲ್ಲ ಸಖತ್ ಇಂಪಾರ್ಟೆಂಟ್, because reward ಎಷ್ಟಿದೆ, ರಿಸ್ಕ್ ಗೊತ್ತಾಯ್ತು ನಮಗೆ, ಓವರ್ ಆಲ್ ಆಪರ್ಚುನಿಟೀಸ್ ಏನಿದೆ ಅಂತ ಗೊತ್ತಾಯ್ತು, ಎಷ್ಟು ರಿವಾರ್ಡ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈಚ್ ಅಂಡ್ ಎವ್ರಿ ಇನ್ಸ್ಟ್ರೂಮೆಂಟ್ ಇಂದ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು ಚಾರ್ಜಸ್ಗಳ ಬಗ್ಗೆ ಹಾಗೆ ಟ್ಯಾಕ್ಸಸ್ಗಳ ಬಗ್ಗೆ. ಫಿಸಿಕಲ್ ಗೋಲ್ಡ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಈಗೇನೋ ಒಂದು ಜ್ಯುವೆಲರಿ ಪರ್ಚೇಸ್ ಮಾಡ್ತೀರಾ ಅಥವಾ ಇವನ್ ಕಾಯಿನೇ ಪರ್ಚೇಸ್ ಮಾಡ್ತೀರಾ ಅಂತ ಅಂದ್ರೆ ಜ್ಯುವೆಲರಿ ಶಾಪ್ನವರು ಸರ್ಟನ್ ಮೇಕಿಂಗ್ ಚಾರ್ಜಸ್ ಅನ್ನ ಹಾಕ್ತಾರೆ. Making charges all and all ನೋಡ್ತೀವಿ ಅಂತಂದ್ರೆ ಅರೌಂಡ್ ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟೇಜ್ ನಷ್ಟು ರಫ್ಲಿ ಹಾಕ್ತಾರೆ. ಸೊ ಇದಕ್ಕಿಂತ ಜಾಸ್ತಿನೂ ಹೋಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ಡಿಪೆಂಡ್ಸ್ ಆನ್ the instrument. ನೀವು ಯಾವ ಜ್ಯುವೆಲರಿನ ಪರ್ಚೇಸ್ ಮಾಡ್ತೀರಾ ಅದರಲ್ಲಿರ್ತಕ್ಕಂತಹ ಕಾಂಪ್ಲೆಕ್ಸಿಟೀಸ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. But in most of the cases ಅಲ್ಲಿ ಎಕ್ಸ್ಟ್ರಾ ಹನ್ನೆರಡು ಪರ್ಸೆಂಟೇಜ್ನಷ್ಟು ನಿಮ್ಮ ಕೈಯಿಂದ ಕೊಡಬೇಕಾಗತ್ತೆ ನೀವು ಗೋಲ್ಡ್ಗೆ. ಗೋಲ್ಡ್ ನೂರು ಗ್ರಾಮ್ ತಗೋತಿದ್ರೆ ಎಕ್ಸಾಂಪಲ್, ಅದರ ಮೇಲೆ ಅದಕ್ಕೆ ಏನು ಬೆಲೆ ಕೊಡ್ತಾ ಇದ್ದೀರೋ ಅದರ ಹನ್ನೆರಡು ಪರ್ಸೆಂಟೇಜ್ನಷ್ಟು ಮೇಕಿಂಗ್ ಚಾರ್ಜಸ್ ಅನ್ನೇ ಕೊಡಬೇಕಾಗತ್ತೆ ಫಿಸಿಕಲ್ ಗೋಲ್ಡ್ ಅಲ್ಲಿ. ಸೊ ಇದನ್ನ ಕ್ಯಾಲ್ಕುಲೇಷನ್ಸ್ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ಎಫೆಕ್ಟಿವ್ ರಿಟರ್ನ್ ಎಕ್ಸಾಂಪಲ್ ತುಂಬಾ ಇಂಪಾರ್ಟೆಂಟ್. ಅಸ್ಯೂಮ್ ಆ ಒಂದು ವರ್ಷಕ್ಕೆ ಆಕ್ಚುಯಲ್ ಗೋಲ್ಡ್ ಒಂಬತ್ತು ಪರ್ಸೆಂಟೇಜ್ನಷ್ಟು ಬೆಲೆಯಲ್ಲಿ ಬೆಳವಣಿಗೆಯನ್ನು ಕಂಡಿದೆ. ನಿಮಗೆ ಲೆಕ್ಕದ ಪ್ರಕಾರ ಒಂಬತ್ತು ಪರ್ಸೆಂಟೇಜ್ ಬರಬೇಕು, ಬಟ್ ಅಷ್ಟು ಬರಲ್ಲ.
ನಿಮಗೆ ಫಿಸಿಕಲ್ ಗೋಲ್ಡ್ ಪ್ರಕಾರ ನೋಡ್ತೀರಾ ಅಂತಂದ್ರೆ ಎಫೆಕ್ಟಿವ್ ರಿಟರ್ನ್ ಬರೀ ಐದು ಪರ್ಸೆಂಟೇಜ್ ಮಾತ್ರ. ಇನ್ವೆಸ್ಟ್ಮೆಂಟಿನ ಗೋಲ್ ಅನ್ನ ಇಟ್ಕೊಂಡು ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ physical gold investment is not a good choice. ಸುಮಾರು ಜನ ಬೈಬೋದು ನನಗೆ, especially ladies, but this is the fact. ನೀವು ಹಾಕೊಳ್ಳೋಕೆ ನಿಮ್ ಖುಷಿಗೋಸ್ಕರ ತಗೋತಾ ಇದ್ದೀರಾ ಅಂತಂದ್ರೆ which is fine, but ಇನ್ವೆಸ್ಟ್ಮೆಂಟ್ಗೆ ಅಂತಾನೆ ನೋಡ್ತೀರಾ ಅಂತಂದ್ರೆ physical gold is not the better choice, because ಒಂಬತ್ತು ಪರ್ಸೆಂಟೇಜ್ನಷ್ಟು ಗೋಲ್ಡ್ ರಿಟರ್ನ್ ಕೊಟ್ಟಿದೆ ಅಂತಂದ್ರೆ ಆ ವರ್ಷದಲ್ಲಿ ನಿಮಗೆ effective return taxes, G S T ಎಲ್ಲ ತೆಗೆದು ಉಳಿತಕ್ಕಂಥದ್ದು ಬರೀ ಐದು ಪರ್ಸೆಂಟೇಜ್ ಮಾತ್ರ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಫಿಸಿಕಲ್ ಗೋಲ್ಡ್ ಅಷ್ಟೊಂದು ಒಳ್ಳೆ ಆಪ್ಷನ್ ಅಲ್ಲ. ಎರಡನೇದು E T F eight point three ಪರ್ಸೆಂಟೇಜ್ನಷ್ಟು ನಾನು ಇಲ್ಲಿ ಲೆಕ್ಕ ತಗೊಂಡಿದ್ದೀನಿ. Because ಏನಾಗುತ್ತೆ, ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ ಇಲ್ಲಿ. ಎಕ್ಸ್ಪೆನ್ಸ್ ರೇಷಿಯೋ ಅಂದ್ರೆ ಏನು, ಓವರ್ ಆಲ್ ಈಗ ನೀವು ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಅದನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಓವರ್ ಆಲ್ ಫಂಡ್ಗಳಿರ್ಬೋದು, ಇವರೆಲ್ಲ ತಗೊಂಡು ಒಂದು ಸರ್ಟನ್ ಚಾರ್ಜಸ್ಗಳನ್ನ ಚಾರ್ಜ್ ಮಾಡ್ತಾರೆ. ಇವತ್ತಿನ ಕಾಲಕ್ಕೆ ಎಫೆಕ್ಟಿವ್ಲಿ ನಾವು ನೋಡ್ತೀವಿ ಅಂತಂದ್ರೆ ರಫ್ಲಿ ಅರೌಂಡ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ನಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೆ. ಸೊ ಅದ್ರ ಪ್ರಕಾರ ನಾವು ಲೆಕ್ಕ ನೋಡ್ತೀವಿ ಅಂತಂದ್ರೆ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಾ ಆ ವರ್ಷ ನಿಮಗೆ ಗೋಲ್ಡ್ ಒಂಬತ್ತು ಪರ್ಸೆಂಟೇಜ್ನಷ್ಟು ಬೆಳವಣಿಗೆ ಕಂಡಿದೆ ಅಂತಂದ್ರೆ effective return eight point three ಪರ್ಸೆಂಟೇಜ್ನಷ್ಟು ನೀವು ಗಳಿಸ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋಣ. ಡಿಜಿಟಲ್ ಗೋಲ್ಡ್ ಅಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ನಷ್ಟು ಎಫೆಕ್ಟಿವ್ ರಿಟರ್ನ್ ನೀವು ಗಳಿಸ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಯಾಕೆ, ಒಂದು ಡಿಜಿಟಲಿ ಇದ್ರೂ ಕೂಡ ಇದರಲ್ಲಿ ಬೈ ಅಂಡ್ ಸೆಲ್ ಬಿಟ್ವೀನ್ ಇರತಕ್ಕಂತಹ ಒಂದು ವ್ಯತ್ಯಾಸ ಏನಿದೆಯೋ, ಫಾರ್ ಎಕ್ಸಾಂಪಲ್ ನೀವು ನೂರು ರೂಪಾಯಿ ಬೈ ಮಾಡಿದ್ದೀರಾ, ಕರೆಕ್ಟ್, ನೂರು ರೂಪಾಯಿಗೆ ಡಿಜಿಟಲ್ ಗೋಲ್ಡ್ನ ಬೈ ಮಾಡಿ ಇಟ್ಕೊಂಡಿದ್ದೀರಾ, ಬಟ್ ಸೆಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಅದನ್ನ ನೂರು ರೂಪಾಯಿಗೆ ತಗೊಳ್ತಕ್ಕಂಥ ಅಥವಾ ಮಾರ್ಕೆಟ್ ಪ್ರೈಸ್ಗೆನೆ ತಗೊಳ್ತಕ್ಕಂಥ ವ್ಯಕ್ತಿಗಳು ಸಿಕ್ಕರೆ ಮಾತ್ರ ನೀವು ಸೆಲ್ ಮಾಡೋಕ್ಕಾಗೋದು. This is very very important. So ಆ ವಿಚಾರದಲ್ಲಿ ನೋಡ್ತೀವಿ ಅಂತಂದ್ರೆ ಡಿಜಿಟಲ್ ಗೋಲ್ಡ್ಸ್ ಅಲ್ಲಿ ಸ್ಪ್ರೆಡ್ಸ್ಗಳು ಜಾಸ್ತಿ ಇರುತ್ತೆ. ಯೂಶುವಲಿ ಒಂದು ಗ್ರಾಮ್ ನೀವು ತಗೊಳ್ತಿದ್ದೀರಾ, ರಫ್ಲಿ ಎಂಟು ಸಾವಿರ ರೂಪಾಯಿ ಬೆಲೆ ಇರತಕ್ಕಂತಹ ಗೋಲ್ಡ್ ಅನ್ನ ನೀವು ತಗೊಂಡಿದ್ದೀರಾ ಅಂತಂದ್ರೆ around three hundred to five hundred rupees ನಷ್ಟು ನಿಮಗೆ ಸ್ಪ್ರೆಡ್ ಕಾಸ್ಟೇ ಹೋಗುತ್ತೆ. ಸೊ ಹಾಗಾಗಿ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ನಷ್ಟು, ಎಫ್ ಇದು ಎಕ್ಸಾಕ್ಟ್ ಅಂತಲ್ಲ, ಒಂದು ರಫ್ ವ್ಯಾಲ್ಯೂನ ನೋಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ನಷ್ಟು ಎಫೆಕ್ಟಿವ್ ರಿಟರ್ನ್ ನಿಮಗೆ ಸಿಗುತ್ತೆ ಗೋಲ್ಡ್ ಒಂಬತ್ತು ಪರ್ಸೆಂಟೇಜ್ ಬೆಳೆದಿರ್ತಕ್ಕಂತಹ ಸಂದರ್ಭದಲ್ಲಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಎಸ್ ಜಿ ಬಿ. ತುಂಬಾನೇ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಹೇಳ್ಬೋದು ಎಸ್ ಜಿ ಬಿದು. ಸೋವೆರನ್ ಗೋಲ್ಡ್ ಬಾಂಡ್ ನಾನು ಆಲ್ರೆಡಿ ಹೇಳಿದೆ, ಗೌರ್ಮೆಂಟ್ ಇಂದ ಸೆಕ್ಯೂರ್ಡ್ ಆಗಿರ್ತಕ್ಕಂಥದ್ದು, ಆರ್ ಬಿ ಐನೇ ಇಶ್ಯೂ ಮಾಡ್ತಕ್ಕಂತಹ ಬಾಂಡ್ ಇದಾಗಿರುತ್ತೆ ಅಥವಾ ಪೇಪರ್ ಇದಾಗಿರುತ್ತೆ. ಇದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡಿದಿರಾ ಅಂತ ಅಂದ್ರೆ ಒಂಬತ್ತು ಪರ್ಸೆಂಟೇಜ್ ಗೋಲ್ಡ್ ರಿಟರ್ನ್ ಕೊಟ್ಟಿದೆ, ಬಟ್ ನಿಮಗೆ ಆಕ್ಚುअಲ್ ಆಗಿ ಹನ್ನೊಂದುವರೆ ಪರ್ಸೆಂಟೇಜ್ ಸಿಗುತ್ತೆ. ಇದು ಹೆಂಗ್ ಸರ್ ಅಂತ ನೀವು ಕೇಳ್ಬೋದು. ವೆಲ್, ಎರಡು ಅಸ್ಪೆಕ್ಟ್ಸ್ಗಳು ಬರುತ್ತೆ. ಒಂದು, ಗೋಲ್ಡಿನ ರಿಟರ್ನ್ ಪ್ರಕಾರ ನಿಮ್ಗೆ ಆಸ್ it is return, ಗೋಲ್ಡಿನ ಬೆಲೆಯ ಪ್ರಕಾರ ರಿಟರ್ನ್ ಕೊಡ್ತಾರೆ ಆರ್ ಬಿ ಐ ಕಡೆಯಿಂದ, ಇದು ಒಂದು. ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಅಡಿಷನಲ್ ಎರಡೂವರೆ ಪರ್ಸೆಂಟೇಜ್ ನಷ್ಟು ವರ್ಷಕ್ಕೆ ಇಂಟ್ರೆಸ್ಟ್ ಅನ್ನು ಕೂಡ ಸೇರಿಸ್ಬಿಟ್ಟು ಈ ಬಾಂಡ್ ನಮಗೆ ಕೊಡುತ್ತೆ. ಸೊ ಹಾಗಾಗಿ ಎಸ್ ಜಿ ಬಿಲಿ ನಮಗೆ ಹನ್ನೊಂದುವರೆ ಪರ್ಸೆಂಟೇಜ್ ನಷ್ಟು ರಿಟರ್ನ್ ಬರುತ್ತೆ. ವರ್ಷದಲ್ಲಿ ಎರಡು ಸತಿ ರಿಲೀಸ್ ಮಾಡ್ತಾರೆ. This is very important. ವರ್ಷದಲ್ಲಿ ಎರಡೂವರೆ ಪರ್ಸೆಂಟೇಜ್ ನಷ್ಟು ಎಕ್ಸ್ಟ್ರಾ ರಿಟರ್ನ್. ಗೋಲ್ಡ್ ಯಾವ ರೀತಿ ಬೆಳೆದಿದೆ ಗೊತ್ತಿಲ್ಲ, ಬಟ್ ಗೋಲ್ಡಿನ ಬೆಲೆಯ ಮೇಲೆ ಎರಡೂವರೆ ಪರ್ಸೆಂಟೇಜ್ ನಷ್ಟು ವರ್ಷದಲ್ಲಿ ಎರಡು ಸತಿ ಇಂಟ್ರೆಸ್ಟ್ ಅನ್ನು ನಿಮ್ಗೆ ಕೊಡ್ತಾರೆ. ಸೊ ಹಾಗಾಗಿ ಒಂಬತ್ತು ಪರ್ಸೆಂಟೇಜ್ನಷ್ಟು ಗೋಲ್ಡ್ ಏನಾದರೂ ರಿಟರ್ನ್ ಕೊಟ್ಟಿದ್ರೆ ಎಸ್ ಜಿ ಬಿ ಹನ್ನೊಂದುವರೆ ಪರ್ಸೆಂಟೇಜ್ನಷ್ಟು ರಿಟರ್ನ್ ನಿಮಗೆ ಆಸ್ ಅನ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ನಿಮಗೆ ತಂದು ಕೊಟ್ಟಿರುತ್ತೆ. So I hope this point is clear. Reward wise ನಾವು ನೋಡ್ತೀವಿ ಅಂತಂದ್ರೆ definitely S G B is a big winner here. But ಇಷ್ಟಕ್ಕೇನೆ ನಾವು ಎಸ್ ಜಿ ಬಿನ ಡಿಸೈಡ್ ಮಾಡೋಕ್ಕಾಗತ್ತಾ? ನೋ, ಬೇರೆ ಬೇರೆ ವಿಷಯಗಳನ್ನು ಕೂಡ ಮಾತಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ನೆಕ್ಸ್ಟ್ ಬರೋ ಪಾಯಿಂಟ್ ಬಂದು ಟ್ಯಾಕ್ಸ್ ರಿಲೇಟೆಡ್. ಸರ್, ಟ್ಯಾಕ್ಸೇಷನ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಸಖತ್ ಇಂಪಾರ್ಟೆಂಟ್ ಆಗುತ್ತೆ, because every one are tax payers. ಸುಮಾರು ನಾವು ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ಅದರಿಂದ ಸರ್ಟನ್ ಏನು ರಿಟರ್ನ್ಸ್ಗಳು ಬರುತ್ತೋ ನಮಗೆ ಅದ್ರ ಮೇಲೆ ಟ್ಯಾಕ್ಸಸ್ಗಳು ಬೀಳುತ್ತೆ. ಮೊದಲನೇದಾಗಿ ಫಿಸಿಕಲ್ ಗೋಲ್ಡ್ ವೈಸ್ ನಾವು ನೋಡ್ತೀವಿ ಅಂತ ಅಂದ್ರೆ S T C G L T C G ಅಂತ ಬರುತ್ತೆ. Let me right, ಒಂದ್ಸತಿ ಬರೆದ್ಬಿಡ್ತೀನಿ ನಾನು. L T C G. So L T C G ಅಂದ್ರೆ ಏನು? ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಸೊ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ನಾವು ಮಾಡ್ತಿದೀವಿ ಅಂತಂದ್ರೆ ಆ ಇನ್ವೆಸ್ಟ್ಮೆಂಟ್ ಇಂದ ಏನ್ ರಿಟರ್ನ್ ಬರುತ್ತೋ ಅದನ್ನ ಕ್ಯಾಪಿಟಲ್ ಗೇನ್ಸ್ ಅಂತ ಕರೀತಾರೆ. ಅಂದ್ರೆ ನೀವು ಹಣ ಹಾಕಿದ್ರೆ ಹಣಕ್ಕೆ ರಿಟರ್ನ್ ಬಂದಿದೆ ಅಂತ ಅರ್ಥ. ಫಿಸಿಕಲ್ ಗೋಲ್ಡ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದೀರಾ ಅಂತ ಅಂದ್ರೆ ಯೂಶುವಲಿ ಮೂರು ವರ್ಷದ ಮೇಲೆ ನೀವು ಹೋಲ್ಡ್ ಮಾಡ್ತೀರಾ ಅಂತಂದ್ರೆ ಅದನ್ನ ಎಲ್ ಟಿ ಸಿ ಜಿ ಅಂತ ಕನ್ಸಿಡರ್ ಮಾಡ್ತಾರೆ. ಮೂರು ವರ್ಷ ನೀವು ಹೋಲ್ಡ್ ಮಾಡಿದಿರಾ ಗೋಲ್ಡ್ ತಗೊಂಡು ಫಿಸಿಕಲ್ ಗೋಲ್ಡ್ ಅನ್ನ, ಅದಾದ್ಮೇಲೆ ನೀವು ಮಾರ್ತಿದ್ದೀರಾ, ನಿಮಗೆ ಸರ್ಟನ್ ರಿವಾರ್ಡ್ಸ್ಗಳು ಬಂದಿದೆ ಅಂತಂದ್ರೆ ಈಗ ನೂರು ರೂಪಾಯಿ ತಗೊಂಡಿದ್ರೆ ನೂರ ಐವತ್ತು ರೂಪಾಯಿ ನೀವು ಸೆಲ್ ಮಾಡ್ತಿದ್ದೀರಾ, ಐವತ್ತು ರೂಪಾಯಿ ಲಾಭ ಬಂದಿದೆ ಅಂತಂದ್ರೆ ಮೂರು ವರ್ಷದ ಮೇಲೆ ನೀವು ನೋಡ್ತೀರಾ ಅಂತಂದ್ರೆ ಐವತ್ತು ರೂಪಾಯಿನ ಎಲ್ ಟಿ ಸಿ ಜಿ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಟ್ಯಾಕ್ಸೇಷನ್ ಅದರ ಮೇಲೆ ಬೀಳುತ್ತೆ ವಿತ್ ಇಂಡೆಕ್ಸೇಷನ್ ಬೆನಿಫಿಟ್ಸ್ ಅಂತ ಹೇಳ್ತಾರೆ. ಇಂಡೆಕ್ಸೇಷನ್ ಅಂದ್ರೆ ಏನಪ್ಪಾ? ಇನ್ಫ್ಲೇಷನ್ ಅನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ವರ್ಷದಿಂದ ವರ್ಷಕ್ಕೆ ಆರರಿಂದ ಏಳು ಪರ್ಸೆಂಟೇಜ್ನಷ್ಟು ಇನ್ಫ್ಲೇಷನ್ ಆಗ್ತಾ ಇರುತ್ತೆ. ಜಾಸ್ತಿ ಕನ್ಫ್ಯೂಷನ್ ಏನು ಬೇಡ, ಎಕ್ಸ್ಟ್ರಾ ಬೆನಿಫಿಟ್ ನಮಗೆ ಸಿಗುತ್ತೆ. ಸೊ ಈ ಏಳು ಪರ್ಸೆಂಟೇಜ್ನಷ್ಟು ಎಕ್ಸ್ಟ್ರಾ ಏನು ನಮಗೆ ವರ್ಷದಿಂದ ವರ್ಷಕ್ಕೆ ಇನ್ಫ್ಲೇಷನ್ ಆಗಿರುತ್ತೋ ಅದನ್ನು ಕೂಡ ಕನ್ಸಿಡರ್ ಮಾಡಿಕೊಂಡು ಇಂಡೆಕ್ಸಿಂಗ್ ಅಂತ ಹೇಳ್ತಾರೆ. ಆ ಇಂಡೆಕ್ಸೇಷನ್ ಅನ್ನ ಮಾಡಿ ಅದ್ರ ಮೇಲೆ ಬರ್ತಕ್ಕಂಥ ಅಮೌಂಟ್ಗೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಟ್ಯಾಕ್ಸ್ ಅನ್ನ ನಾವು ಫಿಸಿಕಲ್ ಗೋಲ್ಡ್ಗೆ ಕೊಡಬೇಕಾಗುತ್ತೆ ಅದರಿಂದ ಬಂದಿರೋ ರಿಟರ್ನ್ಗೆ. Okay, similar way S T C G ಅಂತ ಬರುತ್ತೆ. ಎಸ್ ಟಿ ಸಿ ಜಿ ಅಂದ್ರೆ ಏನು ಅಂದ್ರೆ ಗೋಲ್ಡಿನ ವಿಚಾರದಲ್ಲಿ ನಾವು ನೋಡ್ತೀವಿ ಅಂತ ಅಂದ್ರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಸೊ ಮೂರು ವರ್ಷದ ಒಳಗಡೆಗೆ ನಿಮಗೆ ಬರ್ತಕ್ಕಂತಹ ರಿಟರ್ನ್ ಅನ್ನ ಎಸ್ ಟಿ ಸಿ ಜಿ ಅಂತ ಹೇಳ್ತಾರೆ. ಸಪೋಸ್ ನೀವು ಒಂದು ವರ್ಷಕ್ಕೆ ತಗೊಂಡಿದ್ದೀರಾ, ಒಂದು ವರ್ಷ ಆದ್ಮೇಲೆ ಮಾರ್ಬಿಟ್ಟಿದ್ದೀರಾ ಗೋಲ್ಡ್, ಫಿಸಿಕಲ್ ಗೋಲ್ಡ್ ಅಂತಂದ್ರೆ ಅದನ್ನ ನಾವು ಎಸ್ ಟಿ ಸಿ ಜಿ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಕೇಸಲ್ಲಿ ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಸ್ಲ್ಯಾಬಿನ ಪ್ರಕಾರನೇ ಬೀಳುತ್ತೆ. ಸಪೋಸ್ ನೀವೇನಾದ್ರೂ ಹದಿನೈದು ಪರ್ಸೆಂಟೇಜ್ ನ ಸ್ಲ್ಯಾಬ್ ಅಲ್ಲಿ ಬರ್ಬೋದು, ಹತ್ತು ಪರ್ಸೆಂಟೇಜ್ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಬರ್ಬೋದು. ಈ ಎಲ್ಲ ವಿಚಾರಗಳವಾಗಿ ಸ್ಲ್ಯಾಬಿನ ವಿಚಾರವಾಗಿ ನಿಮಗೆ ಟ್ಯಾಕ್ಸ್ ಆ ಒಂದು ಸಂದರ್ಭದಲ್ಲಿ ಬೀಳುತ್ತೆ in case S T C G ಅದಾಗಿದ್ರೆ. So ಈ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ಸಿಮಿಲರ್ ವೇದಲ್ಲಿ ನಮಗೆ ಯಾವ ರೀತಿ ಫಿಸಿಕಲ್ ಗೋಲ್ಡ್ಗೆ ಇಂಡೆಕ್ಸೇಷನ್ ಬೆನಿಫಿಟ್ ಇದೆಯೋ ಅದೇ ರೀತಿ ಡಿಜಿಟಲ್ ಗೋಲ್ಡ್ಗೂ ಕೂಡ ಇವತ್ತಿನ ಮಟ್ಟಿಗೆ ಇರ್ತಕ್ಕಂಥದ್ದು. So physical gold, digital gold ಎರಡಕ್ಕೂ ಕೂಡ S T C G, L T C G indexation benefit ನಿಮಗೆ ಸಿಗುತ್ತೆ. ಇ ಟಿ ಎಫ್ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದ್ರೆ slab wise directly E T F ಇಂದ ನೀವು ಯಾವಾಗಾರು ಬರಲಿ ರಿಟರ್ನ್ ಅದು ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಆ ವರ್ಷದ ಟ್ಯಾಕ್ಸೇಷನ್ ಸ್ಲ್ಯಾಬ್ ಏನಿದೆಯೋ ಆ ಸ್ಲ್ಯಾಬಿನ ಬೇಸಿಸ್ ಅಲ್ಲಿ ನಿಮಗೆ ಟ್ಯಾಕ್ಸ್ ಬೀಳುತ್ತೆ ಇಲ್ಲಿ. ಓಕೆ, ಇನ್ನು ಕೊನೆಯದಾಗಿ ಬರ್ತಕ್ಕಂಥ this is one more important point S G B related.
ಟ್ಯಾಕ್ಸ್ ಫ್ರೀ ಅಂತ ಹೇಳ್ಬೋದು ನಾವು. ಹೇಗೆ ಇದರಲ್ಲಿ ಇರ್ತಕ್ಕಂಥ ಪ್ಯಾರಾಮೀಟರ್ನ ಕೂಡ ಅರ್ಥ ಮಾಡ್ಕೊಳ್ಬೇಕು ನಾವು. Because tax free ಅಂತ ಏನಕ್ಕಾಗುತ್ತೆ ಅಂತಂದ್ರೆ ಎಂಟು ವರ್ಷ ಯೂಶುವಲಿ ಮೆಚುರಿಟಿ ಪೀರಿಯಡ್ ಇರುತ್ತೆ. ಸೊ ಸಪೋಸ್ ನೀವು ಈ ವರ್ಷ ಇನ್ವೆಸ್ಟ್ ಮಾಡ್ತಿದ್ರೆ ಎಂಟು ವರ್ಷ ಹೋಲ್ಡ್ ಮಾಡಿದಿರಾ, ಎಂಟು ವರ್ಷ ಹೋಲ್ಡ್ ಆದ್ಮೇಲೆ ಎಸ್ ಜಿ ಬಿನ ನಿಮಗೆ ಬಂದಿರತಕ್ಕಂಥ return completely tax free till maturity ನೀವು ಹೋಲ್ಡ್ ಮಾಡ್ತೀರಾ ಅಂತಂದ್ರೆ. ಸಪೋಸ್ ಆ ಮೆಚುರಿಟಿ ಪೀರಿಯಡ್ ಒಳಗಡೆಗೆ ನೀವು ಕ್ಲೋಸ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಆ ಸಂದರ್ಭದಲ್ಲಿ ನಿಮಗೆ tax as per the slab ಬೀಳ್ತಕ್ಕಂಥ ಒಂದು ಅವಕಾಶಗಳು ಇದರಲ್ಲಿ ಇರುತ್ತೆ. ಅಂಡ್ ಇನ್ನೊಂದು ಪಾಯಿಂಟ್ ಎಸ್ ಜಿ ಬಿ ಬಗ್ಗೆ ನಾನು ಹೇಳೋದು ಮರ್ತ್ಕೊಂಡೆ. ಬೇಸಿಕಲಿ ಎಸ್ ಜಿ ಬಿ ಎರಡು ರೀತಿಯಾಗಿ ನಾವು ಪರ್ಚೇಸ್ ಮಾಡ್ಬೋದು. ಒಂದು ಆರ್ ಬಿ ಐ ಕಡೆಯಿಂದ ಡೈರೆಕ್ಟ್ ಅವರ ವೆಬ್ಸೈಟ್ ಮೂಲಕನೇ ವರ್ಷದಲ್ಲಿ ಎರಡು ಸತಿ ಅವಕಾಶಗಳನ್ನು ನಮ್ಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಅವ್ರ ಕಡೆಯಿಂದನೇ ಇನಿಷಿಯಲ್ ಲಾಂಚ್ ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ ಬಾಂಡ್ಸ್ ಗಳನ್ನ ಇವ್ರು ಆಫರ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ವಿಚಾರವಾಗಿ ನಾವು ಡೈರೆಕ್ಟ್ ಆಗಿ ಅವರಿಂದ ಪರ್ಚೇಸ್ ಮಾಡಬಹುದು. ಇಲ್ಲಪ್ಪ ನಮಗೆ ಮಿಸ್ ಆಯ್ತು, ಐದು ದಿನ ಟೈಮ್ ಕೊಟ್ಟಿರ್ತಾರೆ, ಐದು ದಿನದ ಒಳಗಡೆಗೆ ನಮಗೆ ಬಿಡ್ ಮಾಡಕ್ ಆಗ್ಲಿಲ್ಲ, ಪರ್ಚೇಸ್ ಮಾಡಕ್ ಆಗಿಲ್ಲ ಅಂತ ಅಂದ್ರೆ ನಥಿಂಗ್ ಟು ವರಿ. ನಿಮ್ಮ ಅಪ್ಲಿಕೇಶನ್ಸ್ಗಳು ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ಸ್ ಅಲ್ಲಿ ಅಪ್ಲಿಕೇಶನ್ಸ್ ಅಲ್ಲಿ ಹೋಗಿ ನೀವು ಎಸ್ ಜಿ ಬಿ ಅಂತ ಟೈಪ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ, ಎಸ್ ಜಿ ಬಿ ಅಂತ ಟೈಪ್ ಮಾಡಿದ್ರೆ ಯಾವ ಯಾವ ಎಸ್ ಜಿ ಬಿಸ್ಗಳಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಗೇನ್ ಎಸ್ ಜಿ ಬಿ ಬಗ್ಗೆ ಇನ್ ಡೀಟೇಲ್ ವಿಡಿಯೋ ನಿಮಗೆ ಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಇದರಲ್ಲಿ ಯಾವ ರೀತಿ ಅಂತ ಅವಕಾಶಗಳಿದೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಆಸಕ್ತಿನ ಎಸ್ ಜಿ ಬಿ ಅಂತ ಕಮೆಂಟ್ ಅಲ್ಲಿ ಟೈಪ್ ಮಾಡೋದ್ರ ಮೂಲಕ ತಿಳಿಸಿ. ಆಸಕ್ತಿಯ ಮೇರೆಗೆ ನಾನು ಕಂಟೆಂಟ್ ಅನ್ನ ಪ್ಲಾನ್ ಮಾಡ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಹಾಗೆ ಡೀಟೇಲ್ಡ್ ವಿಡಿಯೋನ ಪ್ಲಾನ್ ಮಾಡೋಣ ಎಸ್ ಜಿ ಬಿ ಬಗ್ಗೆ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಪಾಯಿಂಟ್ ಮೂವ್ ಆಗ್ತಕ್ಕಂಥದ್ದು ಬರ್ತಕ್ಕಂಥ ಯಕ್ಷ ಪ್ರಶ್ನೆ ಏನಪ್ಪಾ ಅಂತಂದ್ರೆ S G B physical E T F digital ಯಾವುದು ನಿಮ್ಮ ಆಯ್ಕೆ ಅನ್ನೋದನ್ನ ಇದರಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಟ್ ವಿನ್ನರ್ ಯಾರು ಅಂತ ನಾವು ಡಿಸೈಡ್ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ, because person to person vary ಆಗುತ್ತೆ. ಒಂದು ಇನ್ವೆಸ್ಟ್ಮೆಂಟಿನ ಅಬ್ಜೆಕ್ಟಿವ್, ಇನ್ವೆಸ್ಟ್ ಮಾಡಲೇಬೇಕು ನಾವು ಅನ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ವಿಚಾರದಲ್ಲಿ physical gold is big no. ನಾನು ಆಲ್ರೆಡಿ ಹೇಳಿದೆ ಏನಕ್ಕೆ ಅಂತ ನಿಮ್ಗೆ ಗೊತ್ತಾಯ್ತು. ಚಾರ್ಜಸ್ಗಳು ಇದರಲ್ಲಿ ಇರ್ತಕ್ಕಂತಹ ಒಂದು ಟ್ಯಾಕ್ಸೇಷನ್ ಇರ್ಬೋದು, additional tax, additional sorry additional making ಚಾರ್ಜಸ್ಗಳು, ಇದೆಲ್ಲ ಎಕ್ಸ್ಟ್ರಾ ಒಂದು ಕಾಸ್ಟ್ ಆಗಿ ನಮಗೆ ಬರುತ್ತೆ. ಸೊ ಹಾಗಾಗಿ ಫಿಸಿಕಲ್ ಗೋಲ್ಡ್ ಮೇಲೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಆಗಿ ನಾವು ಮಾಡ್ತೀವಿ ಅಂತಂದ್ರೆ ಅಷ್ಟೊಂದು ಒಳ್ಳೆಯ ಆಯ್ಕೆ ಅಲ್ಲ. ಎರಡನೇದಾಗಿ ಇ ಟಿ ಎಫ್ ಡಿಜಿಟಲ್ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಅಂದ್ರೆ ಎರಡರಲ್ಲೂ ಗೋಲ್ಡ್ ಬ್ಯಾಕ್ಡ್ ಇದ್ರೂ ಕೂಡ ಡಿಜಿಟಲ್ ಅಲ್ಲಿ ರೆಗ್ಯುಲೇಟರಿ ಇಶ್ಯೂಸ್ಗಳಿರುತ್ತೆ. ಸೊ ಈ ಒಂದು ವಿಚಾರವಾಗಿ ನೀವು ಪರ್ಸನಲ್ ಆಗಿ ನನಗೆ ಕೇಳೋದಾದ್ರೆ ಲಾಂಗ್ ಟರ್ಮ್ಗೆ ಎಂಟು ವರ್ಷ ಹತ್ತು ವರ್ಷ ನಾನು ಹೋಲ್ಡ್ ಮಾಡ್ಬೇಕಪ್ಪ ಅನ್ಕೊಂಡಿದ್ದೀರಾ ಅಂತಂದ್ರೆ ಎಸ್ ಜಿ ಬಿಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತವಾದಂಥ ಆಯ್ಕೆ. Because ಇದರಲ್ಲಿ ಅಡಿಷನಲ್ ಆಗಿ ಎರಡೂವರೆ ಪರ್ಸೆಂಟೇಜ್ನಷ್ಟು ಬೆನಿಫಿಟ್ ನಮಗೆ ವರ್ಷದಿಂದ ವರ್ಷಕ್ಕೆ ಸಿಗ್ತಾ ಹೋಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇಲ್ಲಪ್ಪ, ವೆರಿ ಶಾರ್ಟ್ ಟರ್ಮ್ ಒಂದು ವರ್ಷ ಎರಡು ವರ್ಷಕ್ಕೆ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ, ಮೂರು ವರ್ಷಕ್ಕೆ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ, ಅಥವಾ ಯೂಶುವಲಿ ಎಂಟು ವರ್ಷದ ಒಳಗಡೆಗೆ ನಿಮ್ಮ ಪ್ಲಾನ್ ಇದೆ ಅಂತಂದ್ರೆ E T F is a better option. ಇವಾಗ ಬರ್ತಕ್ಕಂತಹ ಮುಖ್ಯವಾದಂತಹ ಪ್ರಶ್ನೆ how to invest. So E T F ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡೋದು ಅನ್ನೋದನ್ನ ನಾನು ತೋರಿಸ್ಬಿಡ್ತೀನಿ ನಿಮಗೆ. ಎಸ್ ಜಿ ಬಿ ಬಗ್ಗೆ ಸಪರೇಟ್ ಆಗಿನೇ ವಿಡಿಯೋ ಮಾಡೋಣ, ನಿಮ್ಮ ಆಸಕ್ತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಫಿಸಿಕಲ್ ನಾನು ಆಲ್ರೆಡಿ ಹೇಳಿದೆ, ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಷ್ಟೊಂದು ಒಳ್ಳೆ ಆಯ್ಕೆ ಅಲ್ಲ. ಇ ಟಿ ಎಫ್ ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು ಪ್ರಾಕ್ಟಿಕಲಿ ಅನ್ನೋದನ್ನ ಇವಾಗ ಅರ್ಥ ಮಾಡ್ಕೊಳ್ಳೋಣ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು Zerodha application. So trading demat account ನಾನು ಯೂಸ್ ಮಾಡ್ತಾ ಇದ್ದೀನಿ. ಗ್ರೋದಲ್ಲೂ ಯಾವ ರೀತಿ ಇದನ್ನ ಮಾಡ್ಬೋದು ಆಮೇಲೆ ನಾನು ಮಾತಾಡ್ತಾ ಹೋಗ್ತೀನಿ. ಸಪೋಸ್ ನೀವು ಇದರಲ್ಲಿ ಹೋಗಿ ಡೈರೆಕ್ಟ್ ಆಗಿ ಇಲ್ಲಿ ಸರ್ಚ್ ಕೊಡ್ಬೋದು ಗೋಲ್ಡ್ ಬೀಸ್ ಅಂತ. ಸೊ ಗೋಲ್ಡ್ ಬೀಸ್ ಅಂತಕ್ಕಂಥ ಸರ್ಚ್ ನಾನು ಕೊಟ್ಟ ತಕ್ಷಣ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಮೊದಲನೇ ಆಪ್ಷನ್ ಏನು ಕಾಣಿಸ್ತಾ ಇದೆ ನಾನು ಆ್ಯಡ್ ಮಾಡ್ಕೊಳ್ತೀನಿ ವಾಚ್ ಲಿಸ್ಟ್ ಅಲ್ಲಿ. ಸೊ ಇವಾಗ ಸದ್ಯದ ಕಂಡೀಷನ್ಗೆ ಸೊ ಇವಾಗ ಸದ್ಯದ ಕಂಡೀಷನ್ಗೆ ನಡೀತಾ ಇರ್ತಕ್ಕಂಥದ್ದು ಅರವತ್ತೊಂದೂವರೆ ರೂಪಾಯಿ ಇರುತ್ತೆ. ಸಪೋಸ್ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ಬೈ ಅಂಡ್ ಸೆಲ್ ಆಪ್ಷನ್ ಎರಡು ಆಪ್ಷನ್ಸ್ಗಳು ನನಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ಬೈ ಅಂತ ನಾನು ಕೊಟ್ರೆ ಇವಾಗ ನಾನು ಡೈರೆಕ್ಟ್ ಆಗಿ ಇದರಲ್ಲಿ ಒಂದು ಶೇರ್ನ ಬೈ ಮಾಡ್ತೀನಿ ಅಂತಂದ್ರೆ ಈ ಒಂದು ಗೋಲ್ಡ್ ಬೀಸ್ದು ಜೀರೋ ಪಾಯಿಂಟ್ ಜೀರೋ ಒನ್ ಗ್ರಾಮ್ಸ್ನಷ್ಟು ನಾನು ಗೋಲ್ಡನ್ನ ಪರ್ಚೇಸ್ ಮಾಡಿರೋ ಹಂಗೆ ಲೆಕ್ಕ. ಓಕೆ, ಸೊ ನೀವು ಕ್ವಾಂಟಿಟಿನ ವೇರಿಯೇಷನ್ ಮಾಡ್ಕೊಳ್ಬೋದು. ಸಪೋಸ್ ಇಲ್ಲಪ್ಪ ನಾನೊಂದು ಐವತ್ತು ಐವತ್ತು ಕ್ವಾಂಟಿಟಿ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ಈ ಮಂತಲ್ಲಿ ನಾನೊಂದು ಐದು ಸಾವಿರ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀನಿ. ಫಾರ್ ಎಕ್ಸಾಂಪಲ್ ಈ ಒಂದು ವಿಚಾರದಲ್ಲಿ ಐವತ್ತು ರೂಪಾಯಿ ಐವತ್ತು ಕ್ವಾಂಟಿಟಿನ ನೀವು ಮೆನ್ಷನ್ ಮಾಡಿದ್ರೆ ನಿಮ್ಮ ಹತ್ರ ಅರೌಂಡ್ ಮೂರು ಮೂರುವರೆ ಸಾವಿರದಷ್ಟು ಅಮೌಂಟ್ ಇರಬೇಕಾಗುತ್ತೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ರೆ. ಸೊ ಇದರಲ್ಲಿ market limit S L S L M. So ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ, ಯಾವ ರೀತಿ ಆರ್ಡರ್ಗಳನ್ನ ಪ್ಲೇಸ್ ಮಾಡಬೇಕು. ಇನ್ಫ್ಯಾಕ್ಟ್ ಆಲ್ರೆಡಿ ಲಾಸ್ಟಲ್ಲೂ ಕೂಡ ನಾನು ಒಂದು ಮಾಡಿದ್ದೀನಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡಿರ್ತೀನಿ, ಒಂದ್ಸತಿ ನೀವು ಚೆಕ್ ಮಾಡ್ಬೋದು ಆಮೇಲೆ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ವಿಡಿಯೋನ. ಲಾಂಗ್ ಟರ್ಮ್ ಮಾರ್ಕೆಟ್ ಅಂತ ಕೊಟ್ಟರೆ, because ಇದರಲ್ಲಿ ಜಾಸ್ತಿ ಜನಗಳು ಬೈ ಅಂಡ್ ಸೆಲ್ ಮಾಡೋರು ಸಿಗ್ತಾರೆ, ಸೊ ಹಾಗಾಗಿ ಮಾರ್ಕೆಟ್ ಅಂತಾನೆ ಕೊಡ್ಬೋದು ನಾವು ಇನ್ ಮೋಸ್ಟ್ ಆಫ್ the cases ಅಲ್ಲಿ. ಸ್ವೈಪ್ ಟು ಬೈ ಅಂತ ಕೊಟ್ಟರೆ ನಮಗೆ ಮಾರ್ಕೆಟಿಗೆ ಸದ್ಯ ಕ್ಲೋಸ್ ಆಗಿರೋದ್ರಿಂದ ಆಫ್ಟರ್ ಮಾರ್ಕೆಟ್ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತದೆ. ಬಟ್ ಇಮಿಡಿಯೇಟ್ಲಿ ನಾವು ಇದನ್ನು ಸ್ವೈಪ್ ಟು ಬೈ ಅಂತ ಕೊಟ್ಟರೆ ಮಾರ್ಕೆಟ್ ಅವರ್ಸ್ ಅಲ್ಲಿ ನಮಗೆ ಬೈ ಆಗುತ್ತೆ. ಇದು ಜೆರೋದಾ ಅಪ್ಲಿಕೇಶನ್ ಅಲ್ಲಿ. ಸಪೋಸ್ ನೀವೇನಾದರೂ ಗ್ರೋ ಯೂಸ್ ಮಾಡ್ತಾ ಇದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಗೋಲ್ಡ್ ಬೀಸ್ ಅಂತ ಅಗೇನ್ ನಾನು ಸರ್ಚ್ ಮಾಡಿದ್ದೀನಿ ಗ್ರೋ ಆ್ಯಪ್ ಅಲ್ಲಿ, ಅಲ್ಲೂ ಕೂಡ ನೀವು ಇದನ್ನ ಬೈ ಮಾಡ್ಬೋದು. ಬೈ ಅಂತಕ್ಕಂಥ ಆಪ್ಷನ್ನ ಯುಟಿಲೈಸ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿನ ಮೆನ್ಷನ್ ಮಾಡಿಕೊಂಡು ಬೈ ಮಾಡಬಹುದಾಗಿರುತ್ತೆ. ಇದು ಗೋಲ್ಡ್ ಬೀಸ್ ಅಥವಾ ಗೋಲ್ಡ್ ಇ ಟಿ ಎಫ್ ಅನ್ನ ಪರ್ಚೇಸ್ ಮಾಡ್ತಕ್ಕಂಥ ವಿಧಾನ. ಇನ್ಫ್ಯಾಕ್ಟ್ ಇದರಲ್ಲೇನೆ ಇನ್ನೊಂದು ಆಪ್ಷನ್ ಕೂಡ ತೋರಿಸ್ಬಿಡ್ತೀನಿ ನಾನು, ಸಪೋಸ್ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇರೋದು. ಎಸ್ ಜಿ ಬಿ ಅಂತ ನೀವೇನಾದ್ರು ಟೈಪ್ ಕೊಟ್ಟರೆ ಸರ್ಚ್ ಮಾಡಿದ್ರೆ ಗಮನಿಸಬಹುದು, ಬೇರೆ ಬೇರೆ ರೀತಿಯಾದಂತಹ ಎಸ್ ಜಿ ಬಿಸ್ಗಳು ಇಲ್ಲಿ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ನಿಮ್ಗೆ ಆಸಕ್ತಿ ಇದೆ ಎಸ್ ಜಿ ಬಿ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಎಸ್ ಜಿ ಬಿ ಅಂತ ಕಮೆಂಟ್ ಅಲ್ಲಿ ಟೈಪ್ ಮಾಡಿ ಅಂತ ಹೇಳ್ಕೊಂಡು. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, ಎರಡೂವರೆ ಪರ್ಸೆಂಟೇಜ್ನಷ್ಟು ವರ್ಷಕ್ಕೆ ರಿಟರ್ನ್ ಕೊಡ್ತಕ್ಕಂತಹ ಸೊವರನ್ ಗೋಲ್ಡ್ ಬಾಂಡ್ ಏನಿದೆಯೋ ಎರಡು ಸಾವಿರದ ಮೂವತ್ತರ ಸೀರೀಸ್ ಅನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಫಾರ್ ಎಕ್ಸಾಂಪಲ್ ಇದನ್ನು ಓಪನ್ ಮಾಡಿದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತಾರು ಪರ್ಸೆಂಟೇಜ್ನಷ್ಟು ರಿಟರ್ನ್ ಹೂಡಿಕೆದಾರರಿಗೆ ತಂದು ಕೊಟ್ಟಿರುತ್ತೆ ಇದು ಕೂಡ. ಸೊ ಇದನ್ನು ಕೂಡ ಲೈವ್ ಮಾರ್ಕೆಟ್ ಅಲ್ಲಿ ನಾವು ಬೈ ಮಾಡ್ತಕ್ಕಂಥ ಅವಕಾಶ ಇದೆ. ಬಟ್ ಇದರಲ್ಲಿ ಸುಮಾರು ಸೀರೀಸ್ಗಳು ಬರುತ್ತೆ, ಕನ್ಫ್ಯೂಸಿಂಗ್ ಅನ್ಸುತ್ತೆ ಇನಿಷಿಯಲ್ ನೋಡೋರಿಗೆ. ಬಟ್ ಇದ್ರ ಬಗ್ಗೆ ಕ್ಲಾರಿಟಿಯಾಗಿ ಕಂಪ್ಲೀಟ್ ಡೀಟೇಲ್ ಟ್ಯುಟೋರಿಯಲ್ನ ನಾನು ಬರ್ತಕ್ಕಂಥ ದಿನಗಳಲ್ಲಿ ಮಾಡ್ತೀನಿ, don't worry about it. ಸುಮಾರು ಸೀರೀಸ್ಗಳಿದೆ. ಎಸ್ ಜಿ ಬಿ ಅಂತ ಟೈಪ್ ಮಾಡಿದ್ರೆ ನೀವು ಎಕ್ಸೆಸ್ ಮಾಡ್ಬೋದು ಯಾವುದೇ ಒಂದು ಟ್ರೇಡಿಂಗ್ ಅಥವಾ ಮೊಬೈಲ್ ಆ್ಯಪ್ ಅಲ್ಲಿ, trading and demat account app ಅಲ್ಲಿ ನೀವು ಯೂಸ್ ಮಾಡ್ಕೊಳ್ಬೋದು. ಎಸ್ ಜಿ ಬಿ ಅಂತ ಟೈಪ್ ಮಾಡಿ ಡೈರೆಕ್ಟ್ ಆಗಿ ಅದ್ರ ಮೂಲಕ ಎಸ್ ಜಿ ಬಿಲೂ ಕೂಡ ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ. Well, moral of the story is very very simple. Gold ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆ ಹೊಂದಿರತಕ್ಕಂತಹ ಒಂದು ಮಟೀರಿಯಲ್ ಆಗಿರುತ್ತೆ. ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಇಟ್ಕೊಂಡಿರ್ತಕ್ಕಂಥದ್ದು absolutely important. At the same time ದುಡ್ಡಿದೆ ನನ್ನ ಹತ್ರ ಅಂತ ಹೇಳ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ದಯವಿಟ್ಟು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. That is not the way to invest. Minimum ಹತ್ತರಿಂದ ಹದಿನೈದು ಪರ್ಸೆಂಟೇಜ್ನಷ್ಟು, this is minimum ಅಂತ ನಾನು ಹೇಳ್ತಕ್ಕಂಥದ್ದು. ಇಷ್ಟು ಅಮೌಂಟ್ ಅನ್ನ ನೀವು ಅಟ್ಲೀಸ್ಟ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ತುಂಬಾನೇ ಮುಖ್ಯ. ಸೊ ನೀವು ಏನೇನೆಲ್ಲ ಇವತ್ತಿನ ವಿಡಿಯೋ ಮೂಲಕ ಕಲ್ತಿರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ನಿಮಗೆ ವ್ಯಾಲ್ಯೂಯಬಲ್ ಅನ್ಸದಲ್ಲಿ ಹಾಗೆ ವ್ಯಾಲ್ಯೂ ಆಡ್ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ತುಂಬಾ ಎಫರ್ಟ್ ಹಿಡಿಯುತ್ತೆ ಈ ರೀತಿಯಂತ ವಿಡಿಯೋಸ್ಗಳನ್ನ ಮಾಡ್ಲಿಕ್ಕೆ, ತುಂಬಾ ಟೈಮು ಕೂಡ ತಗೊಳುತ್ತೆ. ನಿಮ್ಮ ಕಮೆಂಟ್ಸ್ಗಳು ಹಾಗೆ ನಿಮ್ಮ ಒಂದು ಲೈಕ್ಸ್ಗಳೇನಿದೆಯೋ ನಮಗೆ ಒಂದು ಮೋಟಿವೇಶನ್ ಆಗಿರುತ್ತೆ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳನ್ನ ಫ್ಯೂಚರ್ಲ್ಲೂ ಕೂಡ ಕೊಡ್ಲಿಕ್ಕೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.